ಗೌನಹಳ್ಳಿ ಗುಡಿಹಳ್ಳಿ ಅಂತಂದ್ರೆ ಮಾರಿ ಕಡಿಮೆ ಡ್ಯಾಮ್ ಹತ್ರ ಇದೆ, ಸೀಬೆ ಸಿಗುತ್ತೆ, ಇದು ಸುಳ್ಳು ಸರ್ ನಮಗೆ.
ಹ್ಮ್. ಹೌದು. ಹೌದು. ಈಗ ಅಣ್ಣ, ಇಲ್ಲಿಂದ ಮಾರಿ ಕಡಿಮೆ ಎಷ್ಟು ಕಿಲೋಮೀಟರ್?
ಇದರಿಂದ 8 ಕಿಲೋಮೀಟರ್ ಇದೆ ಸರ್ ನಮಗೆ.
ಸ್ನೇಹಿತರೆ, ಇಲ್ಲಿಗೆ ಅರ್ಥ ಮಾಡ್ಕೊಂಡ್ಬಿಡ್ರಿ, ಡ್ಯಾಮ್ ಪಕ್ಕ ಐತೆ ಅಂತ ಹೇಳ್ಬಿಟ್ಟು ನೀರ್ ಸಿಗುತ್ತೆ ಎಂಬುದು ಸುಳ್ಳು.
ಹಾ
ಯಾಕಂದ್ರೆ ಇಲ್ಲಿ ಸಾಕ್ಷಿ ಇದಾರೆ ನೋಡ್ರಿ.
ಹಾ
ಮಾರಿ ಕಡಿಮೆ ಸ್ನೇಹಿತರೆ, ಇಲ್ಲಿಂದ ಈ ಗುಡ್ಡದ ಆ ಕಡೆ ಹೋದ್ರೆ 8 ಕಿಲೋಮೀಟರ್.
ಹಾ ಹೌದು.
ನಾನು ಅಲ್ಲೇ ಇರೋದು ಇವಾಗ. ಆ ಮಾರಿ ಕಡಿಮೆಯಿಂದ ಕೆಳಗೆ ಹಿರಿಯೂರು ಕಡೆಗೆ ಹೋಗ್ತಾನೆ ನಾನು ವಿಡಿಯೋ ಮಾಡ್ತಾ ಇರೋದು. ಅದೆಲ್ಲ ಸುಳ್ಳು. ಅಂತರ್ಜಲ ಯಾರಿಗೂ ಗೊತ್ತಾಗಲ್ಲ ಒಳಗಿಂದು.
ನಮ್ಮ ಒಂದು ರೈತರದ್ದು ಏನಿದೆ ಅಂತಂದ್ರೆ, ಅವನಿಗೆ ಸಂತುಷ್ಟಿಯಾಗಿ ಮಳೆ ಬೆಳೆ ಚೆನ್ನಾಗಿ ನಡೆಸ್ತು ಪರಮಾತ್ಮ ಅಂತಂದ್ರೆ ಅವನಷ್ಟು ಶ್ರೀಮಂತ ಯಾರೂ ಇಲ್ಲ.
ಹ್ಮ್ ಹ್ಮ್ ಹೌದು.
10 ರೂಪಾಯಿ ಖರ್ಚು ಮಾಡಿ 10 ರೂಪಾಯಿ ನಾನು ಸಿಗಲ್ಲ ಅಂತ ಹೇಳ್ತಾ ಇಲ್ಲ, ಅದು ಒಂದ್ 8 ರೂಪಾಯಿ 10 ರೂಪಾಯಿ ಖರ್ಚು ಮಾಡಿ 8 ರೂಪಾಯಿ ರೇಂಜ್ ಸಿಕ್ಕರು ರೈತ ಯಾವ್ದೋ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ.
ಹ್ಮ್ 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 ಹೌದು.
ಇಲ್ಲ ಅಂದ್ರೆ ವಿಷ ಕೂಡ ಸಾಯೋದು, ನೇಣ ಕಣ್ ಸಾಯೋದು, ಇದೆಲ್ಲ ಮಾಡಕ್ಕಾಗುತ್ತೆ ಸರ್. ಬ್ಯಾಂಕಿಂದ ಸಾಲ ಕೊಡ್ತಾರೆ, ಸಾಲ ಈಗ ಈ ತರ ಆದ್ರೆ ಮಳೆ ಇಲ್ಲ ಬೆಳೆ ಇಲ್ಲ, ಏನ್ ಮಾಡ್ತಾನೆ ರೈತ?
ಹ್ಮ್ ಹೌದು. ಹ್ಮ್ ಹ್ಮ್
ಗೌನಹಳ್ಳಿ ಕೆರೆ ತುಂಬಿದ್ರೆ ನಮಗೆ ಈ ಸರೌಂಡಿಂಗ್ ಅಲ್ಲಿ ನೀರಿಂದ ಏನ್ ತೊಂದರೆ ಇರ್ತಿರ್ಲಿಲ್ಲ.
ಹಾ ಹಾ ಓಕೆ.
ಗೌನಹಳ್ಳಿ ಕೆರೆ ತುಂಬಿದ್ರೆ 3 ವರ್ಷ ನಮ್ಗೆ ತೊಂದರೆ ಇಲ್ಲ ಸರ್. ಸಿಬಿ ಹಾ, ಗೌನಹಳ್ಳಿ ಕೆರೆ ಇವತ್ತಿಗೂ ನೀರು ಬಿಟ್ರು ಇನ್ನು 3 ವರ್ಷ ಮಳೆ ಬರದೇ ಇದ್ರು ನಮ್ಮ ರೈತರಿಗೆ ಏನ್ ತೊಂದರೆ ಆಗೋದಿಲ್ಲ ಸರ್.
ಗೌನಹಳ್ಳಿ ಕೆರೆ ತುಂಬಿದ್ರೆ ಓಕೆ. ಹಾ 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 ಇಲ್ಲಿವರೆಗೂ ಮಳೆ ಹೆಂಗಾಗೈತೆ?
ಮಳೆ ಏನ್ ಅಷ್ಟೇನು ಓವರ್ ಆಗಿ ಏನ್ ಬಂದಿಲ್ಲ ಸರ್.
ನೀರರಿ ಅಂತ ಮಳೆ ಬಂದಿಲ್ವಾ?
ನೀರೆಲ್ಲ ಮಳೆ ಏನ್ ಸುಮ್ಮನೆ ಹಸಿ ಮಳೆ, ಹಸಿ ಮಳೆ ಸರ್.
ಹಸಿ ಮಳೆ ಅಷ್ಟೇ. ಏನೋ ಮಳೆ ಆಶ್ರಿತದಲ್ಲಿ ಏನಾರೋ ಸ್ವಲ್ಪ ಸಣ್ಣ ಪುಟ್ಟ ಬೆಳ್ಕೋಬೋದೇನೋ,
ಮಳೆ ಆಶ್ರಯದಲ್ಲಿ ಬೆಳೆಯಕ್ ಆಗೋದೇ ಇಲ್ಲ, ಹಂಗೂ ಆಗಿಲ್ಲ ಸರ್ ಮಳೆ, ಅಷ್ಟೇ ಕಮ್ಮಿ ಆಗಿದೆ ಮಳೆ.
ಹಂಗೂ ಆಗಿಲ್ಲ. ಅಷ್ಟು ಕಮ್ಮಿ ಮಳೆ ಬಂದಿದೆ. ಹಂಗಾಗಿ ನೀವು ಅಡಿಕೆ ಗಿಡ ಈಗ ಸದ್ಯಕ್ಕೆ ಹೊಸ್ದಾಗಿ ಜಾಸ್ತಿ ಮಾಡಕ್ ಹೋಗ್ತಿಲ್ಲ.
ಜಾಸ್ತಿ ಮಾಡೋಕ್ಕಲ್ಲ ಸರ್, ಇದನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ ನಮಗೆ.
ಹಾ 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 ಓಕೆ.
ಇದನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ. ಇರೋ ಸರ್ 800 ಅಡಿ 900 ಅಡಿ ವರ್ಷದ ನೀರು ಸಿಗಲ್ಲ ಸರ್, ಸಿಗಲ್ಲ.
ಸಿಗದು ಸಿಗಲ್ಲ. ಅಷ್ಟಕ್ಕೊಂದು ಅಂತರ್ಜಲ ಕುಸ್ತಿದ್ಯಾ?
ಅಷ್ಟಕ್ಕೂ ಅಂತದೆಲ್ಲ ಬಸ್ತೋಗಿದೆ.
ಓಕೆ.
ಒಂದು ಅಡಿಕೆ ಗಿಡ ನೀರು ಬಿಡ್ಬೇಕಂದ್ರೆ 100 ಗಿಡ 1 ಅವರ್, 100 ಗಿಡ ಇನ್ನೊಂದು ಅವರ್, ಈ ತರ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ ಸರ್.
ಹಾ ಹಾ. ಸ್ನೇಹಿತರೆ ನಮಸ್ಕಾರ. ಇದು ಹಿರಿಯೂರು ತಾಲೂಕು ಐಮಂಗಳ ಹೋಬಳಿ ಗುಡಿಹಳ್ಳಿ ಅಂತ ಗ್ರಾಮ. ಇಲ್ಲಿ ತಿಮ್ಮಣ್ಣ ಅಂತೇಳಿ ಅಣ್ಣವರು ಇದನ್ನ ಬೆಳೆದಿದ್ದಾರೆ. ಪನ್ನೀರ್ ಪತ್ರೆ ಹಾಕಿದ್ರೆ ಅದ್ರ ಜೊತೆಗೆ ಗುಲಾಬಿ ಹೂವು ಹಾಕಿದ್ದಾರೆ.
ಮಿರಬಲ್ ಅಂತ
ಮಿರಾಬಲ್ ಅಂತೇಳಿ ಗುಲಾಬಿ ಹೂವು ಹಾಕಿದ್ದಾರೆ. ಸ್ನೇಹಿತರೆ, ಇದು ಯಾವ ತರ ಬೆಳೀತಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಅಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದಾನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಅಣ್ಣವ್ರೆ ನಮಸ್ಕಾರ.
ಸರ್.
ಅಣ್ಣರೇ, ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ರಣ.
ಸರ್, ನಮ್ಮದು ಇದು ಗುಡಿಹಳ್ಳಿ ಗುಡಿಹಳ್ಳಿ ಗ್ರಾಮ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮಯ್ಯ ಅಂತೇಳಿ, ನಮ್ಮ ತಂದೆ ಹೆಸರು ಹನುಮಂತಪ್ಪ ಅಂತೇಳಿ.
ಓಕೆ. ಹಾಂ ಹಾಂ ಹಾಂ.
ಗುಡಿಹಳ್ಳಿ ಗ್ರಾಮ, ಹಿರಿಯೂರು ತಾಲೂಕು, ಐಮಂಗಲ ಹೋಬಳಿ.
ಓಕೆ ಅಣ್ಣ, ನಿಮ್ಮದ್ರಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಸರ್, 6 ಎಕರೆ 10 ಗುಂಟೆ ಬಂದಿದೆ ಸರ್ ಇದು.
ಟೋಟಲ್ 6 ಎಕರೆ.
6 ಎಕರೆ 10 ಗುಂಟೆ.
ಏನೇನು ಹಾಕಿದ್ರಣ್ಣ ಇಲ್ಲಿ ಬೆಳೆಗಳು?
ಸರ್, ಅಡಿಕೆ ಇದೆ ಸ್ವಲ್ಪ, ಮೆಕ್ಕೆಜೋಳ ಹಾಕಿದ್ದೀನಿ ಸ್ವಲ್ಪ, ಗುಲಾಬಿ ಇದು ಮಿರಬಲ್ ಹಾಕಿದ್ದೀನಿ, ಸ್ವಲ್ಪ ಪನ್ನೀರ್ ಪತ್ರೆ ಹಾಕೊಂಡಿದ್ದೀನಿ ಸರ್.
ಓಕೆ. ಹಾಂ. ಓಕೆ. ಓಕೆ ಅಣ್ಣ, ಅಡಿಕೆ ಎಷ್ಟು ಎಕರೆ ಬರುತ್ತೆ?
ಅಡಿಕೆ ಒಂದು 3.5 ಎಕರೆ ಬರುತ್ತೆ ಸರ್ ಅಡಿಕೆ.
ಓಕೆ, ಪನ್ನೀರ್ ಪತ್ರೆ ಅಣ್ಣ?
ಪನ್ನೀರ್ ಪತ್ರೆ ಒಂದು ಅರ್ಧ ಎಕರೆ ಬರುತ್ತೆ ಸರ್.
ಪನ್ನೀರ್ ಪತ್ರೆ ಅರ್ಧ ಎಕರೆ. ಇದು ಮಿರಾಬಲ್ ಗುಲಾಬಿ ಇದು ಎಷ್ಟಿದೆ ಅಣ್ಣ?
ಮಿರಾಬಲ್ಲು 1 ಎಕರೆ ಬರುತ್ತೆ ಸರ್ ಇದು.
1 ಎಕರೆ ಬರುತ್ತೆ.
1 ಎಕರೆ ಬರುತ್ತೆ. 1 ಎಕರೆಗೆ 2000 ಗಿಡ
ಹಾಂ, ಓಕೆ ಅಣ್ಣ, ಇದು ಈಗ ಪ್ರೆಸೆಂಟ್ ಇದು ಗುಲಾಬಿ ಹೂವು ಎಷ್ಟು ದಿವಸದ ಗಿಡ ಅಣ್ಣ ಇದು?
ಸರ್. ಈಗ ಒಂದು 8 ಮಂತ್ಸು, 8 ತಿಂಗಳ ಗಿಡ ಸರ್ ಇದು.
8 ತಿಂಗಳ ಗಿಡ.
ಹಾಂ
ಓಕೆ ಅಣ್ಣ, ಇದು ನಿಮಗೆ ಫಸ್ಟ್ ಈ ಗುಲಾಬಿ ಹಾಕ್ಬೇಕು ಅಂತ ಯಾಕೆ ಅನ್ನಿಸ್ತು? ನಾನು ನೋಡಿದೆ ಸರೌಂಡಿಂಗ್ ಎಲ್ಲೂ ಬೆಳೆದಿರಲಿಲ್ಲ.
ಸರ್, ಎಲ್ಲೂ ಬೆಳೆದಿರಲಿಲ್ಲ.
ಹಾಂ.
ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಕಲ್ಕತ್ತಾ ಮೊಗ್ಗು ಅಂತ ಬರುತ್ತೆ, ಹೂವಿನ ಹಾರಕ್ಕೆಲ್ಲ ಮಾಡ್ತಾರೆ ನೋಡಿ, ಇದು ಅದು ಕಲ್ಕತ್ತಾ ಮಲ್ಲಿಗೆ, ದುಂಡು ಮಲ್ಲಿಗೆ ಮೊಗ್ಗು ತರ ಇರುತ್ತೆ.
ಓಕೆ. ಹ್ಞೂ ಹ್ಞೂ. ಯಾವ ಥರ ಇರುತ್ತೆ ಅಣ್ಣ ಕಲ್ಕತ್ತಾ ಮಗ್ಗಂದ್ರೆ? ಸೇಮ್ ಮಲ್ಲಿಗೆ ಹೂವಿನ ಥರನೇ ಸ್ವಲ್ಪ ಚೇಂಜ್ ಇರುತ್ತೆ.
ಹಾ, ಚೇಂಜ್ ಇರುತ್ತೆ ಅದು.
ಓಕೆ.
ಈ ಮಗ್ಗಿನ ಜಡೆ, ಈ ಮದುವೆಗಳಿಗೆಲ್ಲ ಹಾರ ಮಾಡ್ತಾರಲ್ಲ ನೋಡಿ, ಆ ತರ ಹಾಕಿದ್ವಿ ನಾವು.
ಹಾಂ. ಓಕೆ.
ಅದನ್ನ ನೋಡ್ಕೊಂಡು ಮಾರ್ಕೆಟಿಂಗ್ ತಗೊಂಡೋಗ್ತಿದ್ನಲ್ಲ, ಇದನ್ನ ಜಾಸ್ತಿ ಜನ ತಂದ ಮೇಲೆ ಇದರಲ್ಲಿ ಸ್ವಲ್ಪ ಪ್ರಾಫಿಟ್ ಇದೆ, ಖರ್ಚುನು ಇದೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಎಷ್ಟು ಖರ್ಚು ನಾವು ಎಷ್ಟು ಖರ್ಚು ಮಾಡ್ತೀವೋ ಅಷ್ಟು ಪ್ರಾಫಿಟ್ ಇದೆ ಸರ್.
ಓಕೆ. ಓಕೆ.
ಇದಕ್ಕೆ ಕಂಪಲ್ಸರಿ ಅಂತಂದ್ರೂ ವಾರದಲ್ಲಿ 6 ದಿವಸಕ್ಕೊಂದ್ಸರಿ ಮೆಡಿಸಿನ್ ಸ್ಪ್ರೇ ಮಾಡಲೇಬೇಕು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇಲ್ಲಾಂದ್ರೆ ನಮಗೆ ಒಂದು ಸಾರಿ ರೋಗ ಬಂತು ಅಂದ್ರೆ ಇದಕ್ಕೆ ಅದನ್ನ ಚೇತರಿಸಿ 3 ತಿಂಗಳು ಬೇಕಿತ್ತು ಮತ್ತೆ ಪ್ರೊಡಕ್ಷನ್ ಬರ್ಲಿಕ್ಕೆ.
ಓಕೆ. ಹಾಂ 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 ಹಾಂ. ಓಕೆ. ಓಕೆ.
ಈಗೇನು ವಾರ ವಾರ ನಾವು ಸ್ಪ್ರೇ ಮಾಡ್ಕೊಂಡು ಇಂಟ್ರೊಡಕ್ಷನ್ ತಗೊಂಡು ಮಾಡ್ತಾ ಇದ್ರೆ ಏನು ತೊಂದರೆ ಆಗೋದಿಲ್ಲ.
ಹಾಂ ಹಾಂ. ಓಕೆ ಅಣ್ಣ, ಇದು ನೀವು ಸ್ಟಾರ್ಟಿಂಗ್ ಹಾಕ್ಬೇಕು ಅಂತ ನೀವು ತೀರ್ಮಾನ ಮಾಡ್ಕೊಂಡ್ರಲ್ವಾ, ಅವಾಗ ಯಾರ್ದಾರು ಹೊಲ ಹೋಗಿ ವಿಸಿಟ್ ಮಾಡಿದ್ರಾ?
ಹಾಂ ಸರ್. ಹಾಂ, ವಿಸಿಟ್ ಮಾಡಿದ್ವಿ ಸರ್.
ಎಲ್ಲಿ ನೋಡ್ಕೊಂಬಂದ್ರೆ?
ಚಿಲ್ಲಳ್ಳಿ ಹತ್ರ ವಿನೋದ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ಜಮೀನು ನೋಡ್ಕೊಂಡ್ಬಂದು ಆಮೇಲಿಂದ ಇದನ್ನ ಪ್ರಿಪ್ರೇಷನ್ ತಗೊಂಡು ಅವರು ಏನು ಪ್ರೊಸೀಜರ್ ಹೇಳಿದ್ರ ಆ ಪ್ರೊಸೀಜರ್ ಪ್ರಕಾರ ನಾವು ನಾಟಿ ಮಾಡಿದ್ವಿ ಸರ್.
ಓಕೆ. ಹ್ಞೂ ಹ್ಞೂ. ನಾಟಿ ಮಾಡಿದ್ರಿ. ಓಕೆ ಅಣ್ಣ, ಅವರು ದಾಯ ಸಾಲಿಂದ ಸಾಲಿಗೆ ಏನು ತಗೊಂಡಿದ್ರು, ಒಳ್ಳೆ ದಾಯ ಎಷ್ಟು ತಗೋಬೇಕು ಅಂತ ಹೇಳಿದ್ರು, ನೀವು ಎಷ್ಟು ತಗೊಂಡಿದ್ರ?
ಹ್ಮ್ ಸರ್, ಅವರು ಹೇಳಿದ್ದು ಫಸ್ಟ್ ನಮಗೆ 6 ಅಡಿ ಡಿಸ್ಟೆನ್ಸ್ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 2 ಅಡಿ ಡಿಸ್ಟೆನ್ಸ್ ಹೇಳಿದ್ರು.
ಓಕೆ. ಓಕೆ, 6 ಅಡಿ 2 ಅಡಿ.
6 ಅಡಿ 2 ಅಡಿ ಅವ್ರ ಜಮೀನು ನೋಡ್ಕೊ ಬಂದು ಮಾಡಿದ್ರು.
ಓಕೆ. ಹ್ಞೂ.
ಇದರಲ್ಲಿ 8 ಅಡಿ ಮಾಡಿದ್ರು ಅನುಕೂಲನೇ, 6 ಅಡಿ ಮಾಡಿದ್ರು ಅನುಕೂಲ.
ಓಕೆ.
4 ಅಡಿ ಮಾಡಿದ್ರೆ ನಮಗೆ ಹಿಂಸೆ ಆಗುತ್ತೆ, ಇಕ್ಕಟ್ಟಾಗುತ್ತೆ.
ಇಕ್ಕಟ್ಟಾಗುತ್ತೆ. ಓಕೆ.
ಯಾಕೆ ಗೊತ್ತಾ, ಗಿಡ ದೊಡ್ಡಾದ ಮೇಲೆ ಒಂದಕ್ಕೊಂದು ಕಲ್ತು ಬಿಡ್ತವೆ, ಆದವಾಗ ಮತ್ತೆ ನಮಗೆ ಸಮಸ್ಯೆ ಆಗುತ್ತೆ ಅದು.
ಹಾಂ ಹಾಂ ಹಾಂ. ಓಕೆ, ಹಂಗಾಗಿ ನೀವೀಗ 6 ಅಡಿ ತಗೊಂಡ್ರಿ, ಇದು ಒಳ್ಳೆ ದಾಯ.
ಅದರಿಂದ 6 ಅಡಿ ತಗೊಂಡಿದ್ದೀವಿ ಸರ್.
ಓಕೆ ಅಣ್ಣ.
ಇದರಲ್ಲೇ 8 ಅಡಿ ದಾಯ ಮಾಡಿಬಿಟ್ಟು ಇಂಟರ್ ಕ್ರಾಪ್ ಬೇರೆ ಮಾಡ್ಬೋದು ಸರ್, ಅಡಿಕೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಡಿಕೆಯನ್ನ ತಂದ್ಬಿಟ್ಟು ನಾವು ಹಂಗೆ ಈಗ ಸಸಿ ಮಾಡ್ದಂಗೆನೆ ಗೂಟಿ ಇದು ಗೋಡು ತಂದ್ಬಿಟ್ಟು ಹಂಗೆ ಊರ್ಬೋದು ನೇರವಾಗಿ, ಡೈರೆಕ್ಟ್ ಆಗಿ.
ಹ್ಞೂ ಹ್ಞೂ ಹ್ಞೂ. ನೇರವಾಗಿ. ಓಕೆ. ಹ್ಞೂ ಹ್ಞೂ.
ಆ ಒಂದು ಇದನ್ನು ಇದೆ ಇಂಟರ್ ಕ್ರಾಪ್ ಮಾಡ್ಬೋದು, ಇದರಲ್ಲಿ ತೊಂದರೆ ಇಲ್ಲ.
ಹಾಂ,
8 ಅಡಿ ಸಾಲು ಮಾಡ್ಕೊಂಡು 8 ಅಡಿ 8 ಅಡಿ ಮಾಡ್ಕೊಂಡು ನಾವು ಮಾಡ್ಕೋಬೋದು ಸರ್, ಇದರಲ್ಲಿ ಏನು ತೊಂದರೆ ಆಗೋದಿಲ್ಲ.
ಓಕೆ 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 ಅಣ್ಣ, ಆಯಿತು. ಇವಾಗ ನೀವು ಈಗ ಸ್ವಲ್ಪ 3.5 ಎಕರೆ ಅಡಿಕೆ ಮಾಡ್ಕೊಂಡು ಇನ್ನು ಉಳ್ಕೆದ್ ನೀರಾವರಿ ಮಾಡ್ತಾ ಇದ್ರ.
ಹಾಂ
ನಿಮ್ಮ ಕಡೆ ನೀರಿನ ವ್ಯವಸ್ಥೆ, ನೀರಾವರಿ ವ್ಯವಸ್ಥೆ, ಅಂತರ್ಜಲ ಹೆಂಗಿದೆ, ನೀರು ನೋಡ್ಕೊಂಡು ಮಾಡ್ತಾ ಇದ್ರ?
ಸರ್,
ಇಲ್ಲಿಗೂ ಅಡಿಕೆ ಇಡ್ಬೋದಿತ್ತಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಅಡಿಕೆ ಸರ್, ಅಡಿಕೆ ಇಡ್ಬೋದಾಗಿತ್ತು, ನೀರಿಂದ ಬಹಳ ಅಭಾವ ಆಗಿದೆ ಸರ್.
ಹ್ಮ್.
ಇದರಿಂದ ನಮ್ಮ ಎಲ್ಲ ನಮ್ಮ ತಾಲೂಕಲ್ಲಿ ಏನಂತಾರೆ, ಗೌನಹಳ್ಳಿ ಗುಡಿಹಳ್ಳಿ ಅಂತಂದ್ರೆ ಮಾರಿ ಕಡಿಮೆ ಡ್ಯಾಮ್ ಹತ್ರ ಇದೆ, ಸೀಪೇಜ್ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್. ಹೌದು
ಅದು ಸುಳ್ಳು ಸರ್ ನಮಗೆ.
ಹೌದು. ಈಗ ಅಣ್ಣ, ಇಲ್ಲಿಂದ ಮಾರಿ ಕಡಿಮೆ ಎಷ್ಟು ಕಿಲೋಮೀಟರ್?
ಇದರಿಂದ 8 ಕಿಲೋಮೀಟರ್ ಇದೆ ಸರ್ ನಮಗೆ.
ಸ್ನೇಹಿತರೆ, ಇಲ್ಲಿಗೆ ಅರ್ಥ ಮಾಡ್ಕೊಂಡ್ಬಿಡ್ರಿ, ಡ್ಯಾಮ್ ಪಕ್ಕ ಐತೆ ಅಂತ ಹೇಳ್ಬಿಟ್ಟು ನೀರ್ ಸಿಗುತ್ತೆ ಎಂಬುದು ಸುಳ್ಳು.
ಹಾ
ಯಾಕಂದ್ರೆ ಇಲ್ಲಿ ಸಾಕ್ಷಿ ಇದಾರೆ ನೋಡ್ರಿ.
ಹಾ
ಮಾರಿ ಕಡಿಮೆ ಸ್ನೇಹಿತರೆ, ಇಲ್ಲಿಂದ ಈ ಗುಡ್ಡದ ಆ ಕಡೆ ಹೋದ್ರೆ 8 ಕಿಲೋಮೀಟರ್.
ಹಾ ಹೌದು.
ನಾನು ಅಲ್ಲೇ ಇರೋದು ಇವಾಗ. ಆ ಮಾರಿ ಕಡಿಮೆಯಿಂದ ಕೆಳಗೆ ಹಿರಿಯೂರು ಕಡೆಗೆ ಹೋಗ್ತಾನೆ ನಾನು ವಿಡಿಯೋ ಮಾಡ್ತಾ ಇರೋದು. ಅದೆಲ್ಲ ಸುಳ್ಳು. ಅಂತರ್ಜಲ ಯಾರಿಗೂ ಗೊತ್ತಾಗಲ್ಲ ಒಳಗಿಂದು.
ಅದು ಮತ್ತೆ ಚೆನ್ನಾಗಿತ್ತು ಸರ್ ನಮ್ಮ ಆವಾಗ ಕ್ಲೈಮೇಟ್ ಚೆನ್ನಾಗಿತ್ತು, ಮಳೆ ಚೆನ್ನಾಗಿ ಬರ್ತಾ ಇತ್ತು.
ಹ್ಮ್ ಹ್ಮ್.
ಗೌನಹಳ್ಳಿ ಕೆರೆ ತುಂಬಿದ್ರೆ ನಮಗೆ ಈ ಸರೌಂಡಿಂಗ್ ಅಲ್ಲಿ ನೀರಿಂದ ಏನ್ ತೊಂದರೆ ಇರ್ತಿರ್ಲಿಲ್ಲ.
ಹಾ ಹಾ.
ಗೌನಹಳ್ಳಿ ಕೆರೆ ತುಂಬಿದ್ರೆ 3 ವರ್ಷ ನಮಗೆ ತೊಂದರೆ ಇಲ್ಲ ಸರ್.
ಓಕೆ.
ಸಿಬಿ ಹಾ, ಗೌನಹಳ್ಳಿ ಕೆರೆ ಇವತ್ತಿಗೂ ನೀರು ಬಿಟ್ರು ಇನ್ನು 3 ವರ್ಷ ಮಳೆ ಬರದೇ ಇದ್ರು ನಮ್ಮ ರೈತರಿಗೆ ಏನ್ ತೊಂದರೆ ಆಗೋದಿಲ್ಲ ಸರ್.
ಗೌನಹಳ್ಳಿ ಕೆರೆ ತುಂಬಿದ್ರೆ. ಓಕೆ. ಹಾ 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 ಹಾ.
ಎಲ್ಲ ಹಾ, ಗೌನಹಳ್ಳಿ ಕೆರೆ ದೊಡ್ಡ ಕೆರೆ ಸರ್.
ಗೌನಹಳ್ಳಿ ಕೆರೆ ದೊಡ್ಡ ಕೆರೆ ಅಣ್ಣ? ಹಾ ಹಾ.
ಆದ್ರೂ ಯಾಕಂದ್ರೆ ಸೀಪೇಜ್, ಯಾಕಂದ್ರೆ ಕೆರೆ ತೂಬು ಎತ್ತಕ್ಕೆ DC order ಆಗಿದೆ, ಕೆರೆ ತೂಬು ಬಂದ್ ಮಾಡಿದ್ದಾರೆ. ಈಗ ಸುಮಾರು ವರ್ಷದಿಂದಲೂ ಕೆರೆ ತೂಬು ಎತ್ತಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. Okay okay.
ಈಗ ನಮಗೇನಂದ್ರೆ ತೊಂದರೆ ಆಗಿರೋದು, ಕೆರೆಗೆ ನೀರು ಬಂದ್ರೆ ಯಾವುದೇ ಕಾರಣಕ್ಕೂ ಈ ನಮ್ಮ ಸರೌಂಡಿಂಗ್ ಸುರಗೊಂಡನಹಳ್ಳಿ, ಆಲ್ಮರದಟ್ಟಿ, ಆ ಕಡೆ ಪರಂಪುರ, ಈ ಬೀರನಹಳ್ಳಿ, ಕಾಟ್ನಟ್ಟಿ, ಇದೆಲ್ಲ ಪೂರಾ ಸರೌಂಡಿಂಗ್ ಸೀಪೇಜ್ ಸಿಗುತ್ತೆ ಸರ್.
ಹ್ಮ್ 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 ಹ್ಮ್. ಹಾ ಹಾ ಹಾ.
ದೇವಿ ಕೋಟಿಗೆ ಅಪ್ ಟು ಬೀರನಹಳ್ಳಿ, ದೇವಿ ಕೋಟಿಗೆ ಇದೆಲ್ಲ, ಈ ಬಳಗಟ್ಟೆ, ಪರಂಗಿರಿ, ಇದೆಲ್ಲ ಸೀಪೇಜ್ ಇದೆ ಸರ್.
ಓಕೆ ಓಕೆ ಅಣ್ಣ, ಆಯ್ತು. ನಿಮ್ದು ಇಲ್ಲಿ ಯಾವ ಥರ ವಾತಾವರಣ? ಮುಂಗಾರಾಗುತ್ತಾ ಹಿಂಗಾರಾಗುತ್ತಾ ಜಾಸ್ತಿ ಅಥವಾ ಎರಡು ಯಾವ ಥರ?
ಸರ್ ಇದು ಈಗ ಯಾವ್ದೂ ಇಲ್ಲ, ಈಗ 5 ವರ್ಷ 6 ವರ್ಷದಿಂದ ಯಾವುದೂ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವ್ದೋ ಮಳೆ ಬರುತ್ತೆ, ಯಾವ್ದೋ ಬೆಳೆ ಬೆಳೀತೀವಿ.
ಹಾ. ಓ, ಪ್ರಕೃತಿ ಸ್ವಲ್ಪ ಚೇಂಜ್ ಆಗಿದೆ.
ಹಾ, ಪ್ರಕೃತಿ ಚೇಂಜ್ ಆಗಿದೆ.
ಓಕೆ ಅಣ್ಣ, ಇವತ್ತು ಈ ವರ್ಷ ಮಳೆಗಾಲ ಮುಂಗಾರು ಮಳೆ ಮುಗೀತು, ಈ ಹಿಂಗಾರು ಮಾತ್ರ ಇರೋದು.
ಮುಗೀತು ಸರ್. ಈಗ ಇರೋದೇ ಆಲ್ರೆಡಿ ಹಿಂಗಾರಲ್ಲೇ ಸರ್.
ಆ ಹಿಂಗಾರು ಇಲ್ಲಿವರೆಗೂ ಮಳೆ ಹೆಂಗಾಗೈತೆ?
ಮಳೆ ಏನು ಅಷ್ಟೇನು ಓವರ್ ಆಗಿ ಏನು ಬಂದಿಲ್ಲ ಸರ್.
ನೀರರಿ ಅಂತ ಮಳೆ ಬಂದಿಲ್ವಾ?
ನೀರಲ್ಲೇ ಮಳೆ ಏನು ಸುಮ್ಮನೆ ಹಸಿ ಮಳೆ, ಹಸಿ ಮಳೆ ಸರ್.
ಹಸಿ ಮಳೆ ಅಷ್ಟೇ. ಏನೋ ಮಳೆ ಆಶ್ರಿತದಲ್ಲಿ ಏನಾರೋ ಸ್ವಲ್ಪ ಸಣ್ಣ ಪುಟ್ಟ ಬೆಳ್ಕೋಬೋದೇನೋ,
ಮಳೆ ಆಶ್ರಯದಲ್ಲಿ ಬೆಳೆಯಕ್ಕೆ ಆಗೋದೇ ಇಲ್ಲ, ಹಂಗೂ ಆಗಿಲ್ಲ ಸರ್ ಮಳೆ, ಅಷ್ಟೇ ಕಮ್ಮಿ ಆಗಿದೆ ಮಳೆ.
ಹಂಗೂ ಆಗಿಲ್ಲ. ಅಷ್ಟು ಕಮ್ಮಿ ಮಳೆ ಬಂದಿದೆ. ಮತ್ತೆ ಈ ಕಡೆ ಎಲ್ಲ ಮತ್ತೆ ಹೆಂಗೆ, ಮತ್ತೆ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ರೈತರಿಗೆ?
ಅದೇ ಸರ್ ಕಷ್ಟ ಅಂತ ಹೇಳ್ಬಾರ್ದು ಸರ್. ಮಾರಿಕಮ್ಮಿ ಟೈಮಿಂದ ಟ್ರ್ಯಾಕ್ಟರ್ ಇಟ್ಟು ಟ್ಯಾಂಕರ್ ಇಟ್ಟು ಅಡಿಕೆ ಉಳಿಸ್ಕೊಂಡ್ರೆ ಅದು ಅದೆಲ್ಲ ಹೇಳ್ಕೊಂಡ್ರೆ ಅದು ಹೇಳ್ಬಾರ್ದು ಸರ್.
ಹ್ಮ್ ಹ್ಮ್. ಓಕೆ, ಹಂಗಾಗಿ ನೀವು ಅಡಿಕೆ ಗಿಡ ಈಗ ಸದ್ಯಕ್ಕೆ ಹೊಸ್ದಾಗಿ ಜಾಸ್ತಿ ಮಾಡಕ್ ಹೋಗ್ತಿಲ್ಲ.
ಜಾಸ್ತಿ ಮಾಡೋಕ್ಕಲ್ಲ ಸರ್, ಇದನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ ನಮಗೆ.
ಹಾ ಹಾ ಹಾ.
ಇದನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ, ಇರೋ ಇಟ್ಕೊಂಡ್ರೆ ಅದು.
ಓಕೆ.
ಈಗ ನಾವ್ ಎಷ್ಟು ಮನೆಯಲ್ಲಿ ಫುಡ್ ರೆಡಿ ಮಾಡ್ಕೊಂಡಿರ್ತೀವ ಅದನ್ನ ತಿನ್ನಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್. ಓಕೆ ಅಣ್ಣ, ಈ ಸರೌಂಡಿಂಗ್ 1 ಕಿಲೋಮೀಟರ್ ಇವತ್ತು ಬೋರ್ ಕೊರ್ಸಿದ್ರೆ ಎಷ್ಟಡಿ ಮೇಲೆ ನೀರು ಸಿಗೋದು?
ಹಾ ಸರ್, 800 ಅಡಿ 900 ಅಡಿ ವರ್ಷದ ನೀರು ಸಿಗಲ್ಲ ಸರ್, ಸಿಗಲ್ಲ.
ಸಿಗಲ್ಲ, ಅಷ್ಟಕ್ಕೊಂದು ಅಂತರ್ಜಲ ಕುಸ್ತಿದೆ.
ಅಷ್ಟಕ್ಕೂ ಅಂಥದ್ದೆಲ್ಲ ಬಸ್ತೋಗಿದೆ.
ಓಕೆ, ಈಗ ಇಲ್ಲಿ ಸುತ್ತಮುತ್ತ ಇರೋವೆಲ್ಲ ಬೋರ್ ಹಳೆ ಬೋರ್ಗಳ?
ಹಳೆ ಬೋರ್ಗಳೇ ಸರ್ ಇವೆಲ್ಲ, ಹಳೆ ಬೋರ್ಗಳೇ. ಇದು 450ರಿಂದ 600 ಅಡಿ, 700 ಅಡಿ, ಏನೋ ಸ್ವಲ್ಪ ಸ್ವಲ್ಪ ಏನೋ ಒಂದು ವಾಲಿಗೆ ತಿರುಗಿಕೊಂಡಂಗೆ ಒಂದು 100 ಗಿಡಕ್ಕೆ ಒಂದು ಅಡಿಕೆ ಗಿಡ ನೀರು ಬಿಡ್ಬೇಕಂದ್ರೆ 100 ಗಿಡ 1 ಅವರ್, 100 ಗಿಡ ಇನ್ನೊಂದು ಅವರ್, ಈ ಥರ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ ಸರ್.
ಹ್ಞೂ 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 ಓಕೆ. ಹಾಂ ಹಾಂ ಓಕೆ ಅಣ್ಣ, ಇಲ್ಲಿ ನೀರು ಸ್ವೀಟ್ ನೀರಾ ಸಪ್ಪೆ ನೀರಣ್ಣ?
ಸರ್ ಸ್ವೀಟ್ ನೀರು ಸರ್, ನೀರಿನ ಸಮಸ್ಯೆ ಇಲ್ಲ.
ಸ್ವೀಟ್ ನೀರು. ಹಾಂ ಓಕೆ ಅಣ್ಣ, ಆಯಿತು. ಇವಾಗ ಗುಲಾಬಿ ಗಿಡ ಇದು ಮತ್ತೆ ವಿಷಯಕ್ಕೆ ಬರೋಣ. ಆ ಗುಲಾಬಿ ಗಿಡ ಯಾವ ನಾಟಿ ಮಾಡಿದ್ರಿ? ಪ್ರೆಸೆಂಟ್ ಯಾವ ತಿಂಗಳಲ್ಲಿ ನಾಟಿ ಮಾಡಿದ್ರೆ ಚೆನ್ನಾಗಿ ಅನ್ಸುತ್ತೆ?
ಸರ್ ಎನಿ ಟೈಮ್ ಅದಕ್ಕೆ ಟೈಮಿಂಗ್ಸ್ ಇಲ್ಲ ಸರ್.
ವರ್ಷ ಪೂರ್ತಿ ಮಾಡ್ಬೋದು.
ವರ್ಷ ಪೂರ್ತಿ ಮಾಡ್ಕೋದು ನಾವು ಮೇಂಟೆನೆನ್ಸಲ್ಲಿ ನಾವು ಇದನ್ನ ಪ್ರಿಪೇರ್ ಮಾಡ್ಕೊಂಡು ಬರೋದ್ರಲ್ಲಿ ನಮಗೆ ಅದು ಅನುಕೂಲ.
ಹ್ಞೂ ಹ್ಞೂ ಓಕೆ
ಅನುಕೂಲ ಅಂದರೆ ಮಳೆಗಾಲದಲ್ಲಿ ಇಟ್ಟರು ಇನ್ನೂ ಚೆನ್ನಾಗಿ.
ಓಕೆ, ಮಳೆಗಾಲ ಇಟ್ಟರೆ ಚೆನ್ನಾಗಿ. ಓಕೆ ಅಣ್ಣ, ಇದು ಗುಲಾಬಿದು ಅಂಟಾಯ್ತು, ಕಡ್ಡಿ ಆಯಿತು, ಸಸಿ ಆಯ್ತು, ಎಲ್ಲಿಂದ ತಂದಿದ್ರಿ?
ಸರ್ ಸಸಿ ಇದು ತಮಿಳ್ನಾಡಿನಲ್ಲಿ ತರಿಸಿದ್ದು.
ಓಕೆ, ತಮಿಳ್ನಾಡಿಗೆ ನಿಮ್ಗೆ ಯಾರು ಹೇಳಿರು ಪ್ರಿಫರೆನ್ಸ್ ಇಂಥ ಕಡೆ?
ಅದೇ ಸರ್ ವಿನೋದ್ ಕುಮಾರ್ ಅಂತ ಅವರು ಬೆಳೆದಿದ್ರಲ್ಲ, ಅವ್ರು ನೋಡ್ಕೊಂಡು ಅವರು ಅಡ್ರೆಸ್ ಕೊಟ್ಟಾಗ ಅವರಿಂದ ತಗೊಂಬಂದು ಸುಧಾಕರ್ ಅಂತ ಹೇಳ್ಬಿಟ್ಟು ಅಲ್ಲಿ ನರ್ಸರಿ ಮಾಡ್ತಾವ್ರೆ, ಅವರಿಂದ ತರಿಸ್ಬಿಟ್ಟು ನಾವು ಹಾಕಿದ್ವಿ ಸರ್ ಅದು.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ ಅಣ್ಣ, ಇದು ಎಷ್ಟು ಗುಂಟೆ ಎಷ್ಟು ಎಕರೆಗೆ ಎಷ್ಟು ಸಸಿ ಬಿದ್ದಿದ್ದಾವೆ?
ಸರ್ ಇದು 2000 ಸಸಿ ಹಾಕಿದ್ದೀನಿ.
2000.
2000 ಸಸಿ ಹಾಕಿದ್ದೀನಿ.
ಓಕೆ
ಅದರಲ್ಲಿ ಕೆಲವು ಹೋಗಿದಾವೆ, ಕೆಲವು ಇದಾವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಏನಾಗುತ್ತೆ ಅಂದ್ರೆ ಇದು ಇಷ್ಟು ಎಕರೆ ಅಂತ ನಾವು ಕನ್ಫರ್ಮೇಶನ್ ಇಲ್ಲ.
ಹಾಂ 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 ಓಕೆ ಓಕೆ ಅಣ್ಣ, ಸಸಿ ಅಲ್ಲಿಂದ ಇಲ್ಲಿಗೆ ತರ್ಸೋಕ್ಕೆ ಖರ್ಚು ಎಷ್ಟಾಯ್ತಣ್ಣ?
2 ಅಡಿ ದಾಯಕ್ಕೆ ಒಂದು ಸಸಿ, 6 ಅಡಿ ಸಾಲು, ಎಷ್ಟು ಮಾಡ್ಕೊಂಡು ಮಾಡಿದ್ವಿ ಸರ್ ಇದು. ಸರ್ ಅಲ್ಲಿಂದ ಇಲ್ಲಿಗೆ ತರ್ಸಕ್ಕೆ ಈಗ ಅಟ್ ಪ್ರೆಸೆಂಟ್ ಇರೋ ರೇಟ್ ಅಂತಂದ್ರೆ ಅದು 2 ಥರ ಸಸಿ ಇದೆ ಸರ್.
ಹ್ಞೂ ಓಕೆ.
ಕಾಲು ಕೆಜಿ ಪ್ಯಾಕೆಟ್ ಇದೆ, 1 ಕೆಜಿ ಪ್ಯಾಕೆಟ್ ಇದೆ. ಕೆಜಿ ಪ್ಯಾಕೆಟ್ ಅಂದ್ರೆ 25 ರೂಪಾಯಿ ಸಸಿ, ಕಾಲು ಕೆಜಿ ಪ್ಯಾಕೆಟ್ ಅಂದ್ರೆ 15 ರೂಪಾಯಿ ಸಸಿ.
ಹ್ಞೂ ಹ್ಞೂ ಓಕೆ. ಇದು ಅಲ್ಲಿಂದ ಅವ್ರೇನಾರು ಹಾಕಿ ಕಳಿಸಿದ್ರೆ ನೀವು ಹೋಗಿ ತಗೊಂಡು ಬಂದಿದ್ದ ಟ್ರಾವೆಲ್
ಇಲ್ಲ ಇಲ್ಲ ಇಲ್ಲ, ಟ್ರಾನ್ಸ್ಪೋರ್ಟಿಂಗ್ ಸೇರಿಸಿ ಅವ್ರು ಹಾಕೋದು, ಇಲ್ಲಿಗೆ ತಂದು ಸ್ಪಾಟಲ್ಲಿ ಇಡಿಸ್ತಾರೆ ಸರ್.
ಇಲ್ಲಿಗೆ ಇಳಿಸಿದ್ರಾ? ಓಕೆ ಅಣ್ಣ, ನಿಮ್ದು ಒಂದೇ ತಂದಿದ್ರ ಅಥವಾ ಬೇರೆ ಯಾರು ಒಂಚಕ್ ತಂದಿದ್ರಾ?
ಇಲ್ಲ ಸರ್, ನಾನು ಒಂದೇ ತರಿಸಿದ್ದು ಇದನ್ನು.
ಏನ್ರಲ್ಲಿ ತಂದಿದ್ರೆ?
ಇದು ಬುಲೇರೋ ಗಾಡಿಯಲ್ಲಿ ತಂದಿದ್ದಾರೆ
ಒಂದು ಬುಲೆರೋ ಗಾಡೀಲಿ ಎಷ್ಟು ಹಿಡಿತವೆ?
ಸರ್. ಅದು ಅವರು ಎಷ್ಟು ಕ್ರೇಟ್ ತಂದಿರೋ ಗೊತ್ತಿಲ್ಲ, ನನಗೆ ತಂದಿದ್ದು 2000 ಸಸಿನ 200, ಒಂದು ಕ್ರೇಟ್ಗೆ 200, 220 ಕ್ರೇಟ್ ತಂದಿದ್ದು.
ಹಾಂ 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 ಇಲ್ಲಿ ತಂದು ಇಳಿಸ್ಕ್ರೀಮಿಗೆ ಕೊಟ್ಟೋದ್ರು, ಇಲ್ಲಿಗೆ ಡೆಲಿವರಿ ಚಾರ್ಜ್ ಸೇರಿ ಟೋಟಲ್ ಎಲ್ಲ ಸೇರಿ.
ಇಳಿಸಿ ಹೋದ್ರು. ದೊಡ್ಡ
ಹಾಂ ಓಕೆ ಅಣ್ಣ, ಇದು ಹಾಕಿ ಎಷ್ಟು ತಿಂಗಳಾದ್ಮೇಲೆ ಅಲ್ಲಲ್ಲೇ ಹೂ ಸ್ಟಾರ್ಟ್ ಆಗಿ ಇಡೀ ಹೊಲ ಎಷ್ಟು ದಿವಸಕ್ಕೆ ಕೂಡ್ಕೊಂಬತ್ತೆ?
ಸರ್. ಇಡೀ ಹೊಲ ಕೂಡ್ಕೊಳಕಂತಂದ್ರೆ ಈಗ ಸಸಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ
25 ರೂಪಾಯಿ ಸಸಿ ಅಂದ್ರೆ 3 ತಿಂಗಳು, 15 ರೂಪಾಯಿ ಸಸಿ ಅಂದ್ರೆ 6 ತಿಂಗಳು ಬೇಕು ಸರ್.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ, ಆ ಥರನಾ? ಓಕೆ, ಈಗ ಇದು ನಿಮ್ಮದು ಹೂ ಸ್ಟಾರ್ಟ್ ಆಗಿ ಎಷ್ಟು ದಿವಸ ಆಯ್ತಣ್ಣ?
ಸರ್ ಈಗ ನಂದು ಸ್ಟಾರ್ಟ್ ಆಗಿ 4 ಮಂತ್ಸ್ ಆಯ್ತು, 4 ತಿಂಗಳಾಗಿದೆ.
4 ತಿಂಗಳಾಯ್ತು. ಈಗ ಇನ್ನೂ ಚೆನ್ನಾಗಿ ಆಗ್ಬೇಕಾ, ಇನ್ನೂ ಆಗ್ತಾ ಐತಾ ಹೆಂಗೆ?
ಇನ್ನೂ ಚೆನ್ನಾಗಿ ಆಗ್ಬೇಕು ಸರ್, ಇದು ಚೆನ್ನಾಗಿ ಬರಲೇಬೇಕು.
ಇನ್ನು ಸ್ಟಾರ್ಟಿಂಗ್ ಸ್ಟೇಜ್ ಇದು.
ಸ್ಟಾರ್ಟಿಂಗ್ ಸ್ಟೇಜ್ ಸರ್ ಇದು.
ಹೌದಾ? ಓಕೆ ಅಣ್ಣ, ಅವ್ರು ಹೇಳಿರೋ ಪ್ರಕಾರ ಒಂದ್ಸರಿ ಹಾಕಿದ್ಮೇಲೆ ಎಷ್ಟು ವರ್ಷ ಇಟ್ಕೋಬೋದು ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ?
ಸರ್ ಇದನ್ನು ನಾವು ಮೇಂಟೆನೆನ್ಸ್ ಮಾಡ್ಕೊಂಬಂದ್ರೆ 10 ವರ್ಷದವರೆಗೂ ಸಾಕಿಬೋದು ಸರ್, 10 ವರ್ಷ.
ಓಕೆ. ಹಾಂ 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 ಓಕೆ. ಇನ್ನು ಎತ್ತರ ಬೆಳೆಯುತ್ತಣ್ಣ?
ಇನ್ನು ಎತ್ತರ ನಮ್ಮ ಹೈಟು ನಮ್ಮ ರೇಂಜ್ಗೆ 5 4 ಅಡಿ 5 ಅಡಿ ಬೆಳೆಸ್ಕೊಂಡು ಆಮೇಲಿಂದ ಕಟಿಂಗ್ ಮಾಡಿಸ್ಕೊಂಡು ಕಟಿಂಗ್ ಕಟ್ ಮಾಡಿ ಅದನ್ನ ಮತ್ತೆ ಅದಕ್ಕೆ ನೀರು ಗೊಬ್ಬರ ಎಲ್ಲ ನೋಡ್ಕೊಂಡ್ರೆ 10 ವರ್ಷ ಬೇಕಾದ್ರೂ ಸಾಕ್ಕೋಬೋದು ಸರ್.
5 ಅಡಿ ಬೆಳೆಯುತ್ತೆ, 5-6 ಅಡಿ. ಹಾಂ ಹಾಂ ಓಕೆ. ಹಾಂ ಹಾಂ ಹ್ಮ್ ಹ್ಮ್
ಇದು ತೊಂದ್ರೆ ಇಲ್ಲ.
ಓಕೆ, ಈಗ ಅಣ್ಣ ಆಲ್ರೆಡಿ ಮಾರ್ಕೆಟಿಗೆ ತಗೊಂಡು ಹೋಗ್ತಾ ಇದ್ರ ಹೂವು?
ಹ್ಞೂ, ತಗೊಂಡು ಹೋಗ್ತೀವಿ
ಈಗ ಪ್ರೆಸೆಂಟ್ ಕೆಜಿ ಏನೈತೆ ಅಣ್ಣ?
ಸರ್. ಪ್ರೆಸೆಂಟ್ ಕೆಜಿ ಒಂದ್ ದಿವಸ 10 ರೂಪಾಯಿ ಆಗುತ್ತೆ, ಒಂದ್ ದಿವಸ 100 ರೂಪಾಯಿ ಆಗುತ್ತೆ, ಒಂದ್ ದಿವಸ 200 ರೂಪಾಯಿ ಆಗುತ್ತೆ. ಈ ತರ ನಮ್ಮ ಹಿರಿಯೂರು ಮಾರ್ಕೆಟ್
ಹಬ್ಬದ ಸೀಸನ್ಗಳ ಮೇಲೆ, ವಾರದ ಮೇಲೆ ಡಿಪೆಂಡು.
ಈ ತರ ಆಗುತ್ತೆ ಸರ್.
ಹಾಂ, ಓಕೆ ಅಣ್ಣ, ಇದು ಹೂವು ಬಿಡ್ಸೋಕ್ಕೆ ಯಾವ್ದು ಒಳ್ಳೆ ಟೈಮ್ ಕರೆಕ್ಟ್ ನೀವು?
ಸರ್, ನಾವು ಮಾರ್ನಿಂಗ್ ಅಲ್ಲಿ ಬಿಡಿಸ್ತೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಬಿಡಿಸ್ತಾರೆ?
ಬೆಳಿಗ್ಗೆ 6ರಿಂದ 9 ಗಂಟೆ ಒಳಗೆ ಬಿಡಿಸ್ಬೇಕಾಗತ್ತೆ. ನಮ್ಮ ಮಾರ್ಕೆಟಿಂಗ್ ಇರೋದು 10 ಗಂಟೆಗೆ.
ಓಕೆ, 10 ಗಂಟೆಗೆ ಹಿರಿಯೂರು ಮಾರ್ಕೆಟ್ನಾಗ ಇರಬೇಕು, ಅಷ್ಟರೊಳಗೆ ನೀವು ಬಿಡಿಸ್ಕೋಬೇಕು.
ಹಿರಿಯೂರು ಮಾರ್ಕೆಟ್ ಬಿಡಿಸ್ಬೇಕು.
ಓಕೆ ಅಣ್ಣ, ಇದು ಕೈಯಲ್ಲೇ ಬಿಡಿಸೋದಾ, ಉಗುರ ಕೊಯ್ಕೋಬೇಕಾ?
ಕೈಯಲ್ಲೇ ಸರ್, ಕೈಯಲ್ಲೇ ಬಿಡಿಸೋದು, ಕೈಯಲ್ಲೇ ಬರುತ್ತೆ ಸರ್.
ಕೈಯಲ್ಲೇ ಬರುತ್ತಾ? ಓಕೆ, ಈಗ ಪ್ರೆಸೆಂಟ್ ಟೈಮ್ಗೆ ಇನ್ನು ಈಗ ಸ್ಲೋ ಆಗಿ ಸ್ಟಾರ್ಟ್ ಆಗ್ತೈತೆ.
ಹಾಂ ಸರ್.
ಎಷ್ಟು ಜನ ಬಿಡಿಸ್ತೀರಾ, ಹೆಂಗ್ ಬಿಡಿಸ್ತೀರಾ?
ಸರ್, ಈಗ ನಾವು ಮನೆಯಲ್ಲಿ ಇರೋದು ನಮ್ಮ ಮಗಳು, ನಮ್ಮ ಫ್ಯಾಮಿಲಿ, ನಾನು ಮೂವರೇ ಬಿಡಿಸ್ಕೊಂತ ಇದ್ವಿ.
ಹ್ಞೂ, ನೀವು ಮೂರೇ ಬಿಡಿಸ್ಕೊಂತೀರಾ?
ಮೂವರೇ ಬಿಡಿಸ್ಕೊಂತ ಇದ್ವಿ.
ಹಾಂ ಹಾಂ, ಓಕೆ ಅಣ್ಣ, ಡೈಲಿ ಬಿಡಿಸೋದಾ?
ಡೈಲಿ ಇಲ್ಲ ಸರ್, ಒನ್ ಡೇ ಬಿಟ್ಟು ಒನ್ ಡೇ ಬಿಡಿಸ್ತಾ ಇದ್ದೀನಿ.
ಆಲ್ಟರ್ನೇಟ್ ಡೇ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ.
ಆಲ್ರೆಡಿ. ಯಾಕಂದ್ರೆ ಇನ್ನೂ ಗಿಡ ಚಿಕ್ಕದಲ್ಲ, ಹೂವು ಅಷ್ಟು ಬರ್ತಾ ಇಲ್ಲ.
ಹಾಂ ಹಾಂ ಹಾಂ, ಓಕೆ.
ದೊಡ್ಡದಾದ್ಮೇಲೆ ಡೈಲಿ ಬಿಡಿಸ್ಲೇಬೇಕು. ಅವರು ವಿನೋದ್ ಕುಮಾರ್ ಅವ್ರು ಹೇಳಿದ್ನಲ್ಲ, ಅವರು ಡೈಲಿ ಒಂದು 45ರಿಂದ 50 ಕೆಜಿ ಹೂವು ಹೋಗ್ತಾ ಇರ್ತಾರೆ ಅವರು ಡೈಲಿ.
ಹಾಂ, ಡೈಲಿಯಾ? ಹಾಂ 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 ಹಾಂ, ಓಕೆ ಆಯ್ತಣ್ಣ. ಈಗ ನಿಮ್ಮದು ಈಗ ಇಲ್ಲಿ ಮನೆಗಳಾರೇ ಇರ್ತೀರಾ, ನೀವೇ ಕೆಲಸ ಮಾಡ್ಕೊಂತೀರಾ? ಈಗ ಕೂಲರ್ ನೆಟ್ ಮಾಡ್ಸೋಕ್ಕೆ ಇದು ಸ್ವಲ್ಪ ಕಷ್ಟ ಆಗುತ್ತೆ.
ಕೂಲಿ ರೇಟ್ ಮಾಡಿಸ್ಬೇಕಾದ್ರೆ ಈ ಕಳೆ ಪಳೆ ವೀಡಿಂಗ್ ಎಲ್ಲ ತೆಗಿಸ್ಬೇಕಂದ್ರೆ ಕೂಲಿ ರೇಟ್ ಮಾಡಿಸ್ತೀವಿ.
ಅಲ್ಲ, ಇದು ಓಕೆ ಅಣ್ಣ, ಹೂ ಬಿಡಿಸೋದಕ್ಕೆ ಅಂದ್ರೆ.
ಹೂ ಬಿಡಿಸೋದಕ್ಕೆ ಸದ್ಯಕ್ಕೆ ಪ್ರಾಪರ್ ಆಗಿ ನಾವೇ ಸ್ವಂತಕ್ಕೆ ನಾವೇ ಮಾಡ್ತಾ ಇದೀವಿ
ಹಾಂ, ಓಕೆ ಅಣ್ಣ, ಇದು ಯಾವ ಥರ ಜಮೀನು ಅಣ್ಣ? ಎಲೆ ಎರೆ ಹೊಲ, ಕಪ್ಪು ಹೊಲ, ಕಲ್ಲು ಹೊಲ, ಕೆಂಪು ಹೊಲ?
ಸರ್. ಇದು ಬಿಳಿ ಸೆಟ್ಟು ಅಂತ ಹೇಳ್ಬಿಟ್ಟು ಕೆಂಪು ಮಣ್ಣು ಮಿಕ್ಸ್ ಇರುತ್ತೆ ಅಲ್ಲದಲ್ಲಿ.
ಹಾಂ ಹಾಂ, ಓಕೆ
ಈಗ ನೆಲದ ವಾತಾವರಣ ಯಾರಿಗೂ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಇದು ವೇರಿಯೇಷನ್ ನಮ್ದು ಎಲ್ಲ ಇದು ಸೊಟ್ಟು ಭೂಮಿ ತರ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟೇ ಮಳೆ ಬಂದ್ರು ಓಡಾಡಬಹುದು, ಓಡಾಡ್ಬೋದು, ಕೆಸರು ಇಲ್ಲ, ಏನ ಮಣ್ಣಾಗೋದಿಲ್ಲ.
ಹ್ಞೂ ಓಡಾಡ್ಬೋದು. ಓಕೆ, ಕಲ್ಲು ಮಿಕ್ಸ್ ಹೊಲ ಇರೋದ್ರಿಂದ ಓಡಾಡ್ಬೋದು.
ಏನಾಗತ್ತೆ
ಓಕೆ ಅಣ್ಣ, ಇದು ಭೂಮಿ ತುಂಬಾ ತಾಕತ್ತಿರುತ್ತೋ ಅಥವಾ ಹೊರಗಡೆಯಿಂದ ಗೊಬ್ಬರ ಹಾಕ್ಬಿಟ್ಟು ತಾಕತ್ ಮಾಡ್ಬೇಕಾ?
ಹೊರಗಡೆಯಿಂದ ಗೊಬ್ಬರ ಹಾಕ್ಬೋದು ಸರ್. ಯಾಕಂದ್ರೆ ನೀರು ಬಿಟ್ಟು ಯಾವ್ದೇ ಪ್ರತಿಯೊಂದು ಜಮೀನು ಅಷ್ಟೇ ಸರ್, ನೀರು ಬಿಟ್ಟರೆ ಅದು ಪವರ್ ಎಲ್ಲ ಕಳ್ಕೊಂತ ಇತ್ತು.
ಹ್ಮ್
ಅದಕ್ಕೆ ಅದು ಹೊರಗಡೆಯಿಂದಲೇ ಸ್ವಲ್ಪ ತಾಕತ್ ಮಾಡಿ ರಾಸಾಯನಿಕ ಗೊಬ್ಬರ ಆಗ್ಲಿ ಇಲ್ಲ ಸಾವಯವ ಗೊಬ್ಬರ ಆಗ್ಲಿ ಯಾವ್ದಾದ್ರು ಮಾಡ್ಬಿಟ್ಟು ನಾವು ತಾಕತ್ ಮಾಡ್ಲೇಬೇಕು ಸರ್ ಭೂಮಿಗೆ.
ಹಾ ಹಾ ಓಕೆ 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 ಅಣ್ಣ, ಇದಕ್ಕೆ ಹಾಕೋದಕ್ಕೆ ಮುಂಚೆ ಏನಾರು ತಳಗೊಬ್ಬರ, ಸೆಂಟ್ರಿನಾಗ ಏನಾರು ಕೊಟ್ಟಿಗೆ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ?
ಸರ್, ಅವ್ರವ್ರ ಅನುಕೂಲದ ಮಟ್ಟವಾಗಿ ಯಾವ ತರ ಬೇಕಾದ್ರೂ ಹಾಕ್ಬೋದು.
ಹ್ಮ್ ಹ್ಮ್ ಇಲ್ಲಿ ನಿಮ್ಮ ಹೊಲದಲ್ಲಿ ನೀವೇನಾರು ಹಾಕಿದ್ರ?
ನಾವೇನು ಹಾಕಿಲ್ಲ ಸರ್, ಏನು ಗೌರ್ಮೆಂಟ್ ಏನು ಹಾಕಿಲ್ಲ, ಏನು ಹಾಕಿಲ್ಲ.
ಏನು ಹಾಕಿಲ್ಲ. ಗೌರ್ಮೆಂಟ್ ಗೊಬ್ಬರ ಯಾವುದು ಹಾಕಿಲ್ಲ ಸದ್ಯಕ್ಕೆ? ಹಾ.
ಗಿಡ ಸ್ಟಾರ್ಟ್ ಆಗಿ ಗಿಡ ಇಟ್ಟು ಒಂದು ತಿಂಗಳಾದ್ಮೇಲೆ ಈ ರಾಸಾಯನಿಕ ಗೊಬ್ಬರಗಳು ನಾವು ವಾಟರ್ ಸಾಲ್ಯುಬಲ್ ಬರುತ್ತಲ್ಲ, ಆ ಗೊಬ್ಬರ ಬಿಟ್ಕೊಂಡು ಮೇಂಟೈನ್ ಮಾಡಿದ್ವಿ
ಹ್ಮ್ ಹ್ಮ್ ಓಕೆ ಅಣ್ಣ, ಆಯ್ತು. ಈಗ ಇಲ್ಲಿಗೆ ನೋಡ್ತಾ ಇದ್ರಲ್ಲ, ಅವ್ರು ಹೇಳಿದ ಪ್ರಕಾರ ಯಾವ್ದಾದ್ರು ಎಫೆಕ್ಟಿವ್ ಆಗಿ ರೋಗ ಬರುತ್ತಾ? ನೀವು ನೋಡಿರೋ ಪ್ರಕಾರ ರೋಗ ಹುಳ ಏನಾದ್ರು ಬರ್ತಾ ಇದೆಯಾ?
ಸರ್.
ಯಾವ್ದು ಬರುತ್ತೆ?
ಬರ್ತಾ ಇದೆ ಸರ್, ಅದನ್ನ ಅವ್ರು ಹೇಳೋದಲ್ಲ, ಯಾರು ಹೇಳೋದಲ್ಲ.
ಹಾ.
ಈ ವಾತಾವರಣ ಕ್ಲೈಮೇಟ್ ಇದಕ್ಕೆ ಬಿಸಿಲು ಬೇಕು, ನೆರಳು ಬೇಕು, ಎರಡು ಇರಬೇಕು.
ಹ್ಮ್ ಹ್ಮ್ ಓಕೆ.
ಜಾಸ್ತಿ ಬಿಸಿಲಾದ್ರೂ ಕಷ್ಟ, ಜಾಸ್ತಿ ನೆರಳಾದ್ರೂ ಕಷ್ಟ.
ಹ್ಮ್ ಹ್ಮ್
ನೆರಳಾದ್ರೆ ಕೆಲವು ಹುಳ ಬೀಳುತ್ತೆ ಮೊಗ್ಗಿಗೆ, ಆಮೇಲೆ ಈ ಬೂದಿ ರೋಗ ಅಂತ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ಪ್ರತಿಯೊಂದಕ್ಕೂ ರೋಗ ಸ್ಟಾರ್ಟ್ ಆಗುತ್ತೆ ಸರ್. ಇದನ್ನ ಈಗ ವಾತಾವರಣನೇ ಆಗಿದೆ.
ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ,
ಈಗ ಬಿಸಿಲಿದ್ರ ಒಂಥರ, ಮೋಡ ಮುಚ್ಕೊಂಡ್ರ ಒಂಥರ, ಆ ತರ ಇರುತ್ತೆ.
ಹೌದು
ಜಾಸ್ತಿ ಶೀತ ಆದ್ರೆ ಇನ್ನೊಂಥರ ಶುರು ಆಗುತ್ತೆ, ಆ ತರ.
ಓಕೆ ಅಣ್ಣ, ಆಯ್ತು. ಇದು ಹೂವು ಬಿಡಿಸ್ಬೇಕಾದ್ರೆ ಇದು ಕೈಗೆ ಮುಳ್ಳೆಲ್ಲ ಏನ್ ಚುಚ್ಚಲ್ವಾ?
ಇಲ್ಲ ಸರ್, ಮುಳ್ಳು ಗಿಳ್ಳು ಏನ್ ಸುತ್ತಲ್ಲ ಈ ತರ.
ಮುಳ್ಳು ಇರುತ್ತಾ ಇರಲ್ವ ಅಣ್ಣ ಇದರಲ್ಲಿ?
ಮುಳ್ಳು ಇರುತ್ತೆ ಸರ್, ಇದ್ರಲ್ಲಿ ಇರುತ್ತೆ. ಈ ಕಾಣೋದ್ರೆ ಈ ಬಂಚ್ ಹೂವು ಇರೋದಿಲ್ಲ ಸರ್ ಅದು.
ಕಾಂಡದಲ್ಲಿರುತ್ತೆ, ಹೂವು ಹತ್ರ ಇರಲ್ಲ. ಓಕೆ, ಬಿಡಿಸೋದೇನು ತೊಂದರೆ ಇಲ್ಲ.
ಬಿಡಿಸಕ್ಕೆ ಅಂತಂದ್ರೆ ಇರೋದಿಲ್ಲ.
ಹಾಂ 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 ಓಕೆ. ಏನು ಮೊಡ್ಲು ಕಟ್ಗೆ ಅಂತೀರಾ ಅಥವಾ ಏನು ಕವರ ಚೀಲನ?
ಎಲ್ಲ ಕವರ್ ಚೀಲ ಇಟ್ಕೊಂತೀವಿ ಸರ್. ಈಗ ಸ್ವಲ್ಪ ದೊಡ್ಡ ಆದ್ಮೇಲೆ ಒಂದು ಇದು ಪುಟ್ಟಿ ಮಾಡ್ಕೊಂಡು ಪುಟ್ಟಿನಲ್ಲಿ ಬಿಡಿಸ್ಕೊಂಡು ಹೋಗ್ಬೇಕು.
ಹಾಂ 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 ಓಕೆ ಆಯ್ತಣ್ಣ. ನೀರಾವರಿ ವ್ಯವಸ್ಥೆ ಈಗ ಯಾವ್ದು ಇನ್ನರ್ ಲೈನ್ ಒಂದು ಕಾಲ್ ಅಡಿಗೆ ಬಿಡೋ ಬರುತ್ತಲ್ಲ, ಅದನ್ನ ಹೇಳ್ಕೊಂಡಿದ್ರ ಅಥವಾ ದೊಡ್ಡದು ಹೇಳ್ಕೊಂಡಿದ್ರ?
ಅದೇ ಸರ್ ಹೇಳಿದ್ರೆ ಒಂದು ಕಲರ್ ಟ್ಯೂಬು, ಇನ್ಲೈಟ್ ಟ್ಯೂಬ್.
ಹಾಂ ಓಕೆ ಓಕೆ ಅಣ್ಣ, ನಾವು ಬರುವಾಗ ನೀರು ಹೋಗ್ತಿದ್ವಿ, ಕರೆಂಟ್ ಹೋದ್ವು. ಎಷ್ಟು ಅವರ್ ಅಥವಾ ಎಷ್ಟು ಗಂಟೆ ಯಾವ ಲೆಕ್ಕದ ನೀರು ಬಿಡ್ತೀರಾ?
ಸರ್ ಇದಕ್ಕೆ ಟೈಮಿಂಗ್ ಸರಿ ಇಲ್ಲ.
ಹ್ಞೂ
ನಮ್ಮ ನೆಲಕ್ಕೆ ನೀರು ಜಾಸ್ತಿ ಬೇಕು.
ಹ್ಞೂ ಹ್ಞೂ
ನಾವೇನ್ ಮಾಡ್ತೀವಿ ಅಂತಂದ್ರೆ ಸುಮಾರು ಪೂರ ನೆಲ ನೆಲಿಬೇಕಂತಂದ್ರೆ ಒಂದು 2 ಅವರ್ಸ್ 3 ಅವರ್ಸ್ ಫುಲ್ಲು ಬಿಡ್ತೀವಿ ಸರ್ ನೀರು.
ಹ್ಞೂ ಹ್ಞೂ ಹ್ಞೂ. ಈಗ ಸದ್ಯಕ್ಕೆ ಸೆಂಟ್ರ್ನಾಗೆ ಕುಂಟೆ ಹೊಡ್ಕೋಬೋದಲ್ಲ?
ಕುಂಟೆ ಹೊಡೆಯೋಕ್ಕಾಗೋದಿಲ್ಲ ಸರ್, ಯಾಕಂದ್ರೆ ಇದು ಆಕ್ಸಿಸ್ ಇರ್ತದಲ್ಲ,
ಸಾಲಿಂದ ಸಾಲಿಗೆ ಇವು ತುಳಿತಾವಲ್ಲ, ಎತ್ತು ಕರೆಕ್ಟಾಗೆ ಕೈಯಲ್ಲೇ ತೆಗೆಸ್ಕೋಬೇಕು.
ಎತ್ತು ಕುಳಿತ ಅಂತ ಹೇಳ್ಬಿಟ್ಟು ಕೈಯಲ್ಲೇ ತೆಗಿಸ್ಬೇಕು. ನಾವು ಸೆಂಟ್ರಲ್ಲಿ ಈ ಕಳೆನಾಶಕ ಸ್ಪ್ರೇ ಮಾಡ್ತೀವಿ.
ಹಾಂ, ಗಿಡಕ್ಕೆ ಬೀಳ್ದಂಗೆ ಕಳೆನಾಶಕ ಹೊಡಿಬೇಕು.
ಗಾರ್ಡ್ ಹಾಕಿಬಿಟ್ಟು ಕಳೆನಾಶಕ ಸ್ಪ್ರೇ ಮಾಡ್ತೀವಿ ಸರ್.
ಹಾಂ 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 ಓಕೆ ಆಯ್ತಣ್ಣ. ಈಗ ಸದ್ಯಕ್ಕೆ ನಿಮಗೆ ಹೆಂಗ್ ಅನಿಸ್ತತೆ ಪ್ರೆಸೆಂಟ್ ಇವತ್ತಿನ ಸ್ಥಿತಿ ನೋಡಿದ್ರೆ ಮುಂದಿದ್ರೆ ಅನುಕೂಲ ಆಗ್ಬೋದಪ್ಪ ಒಟ್ಟು?
ಸರ್ ಇದರಲ್ಲಿ ಯಾವುದೇ ಒಂದು ಬೆಳೆ ಬೆಳೆದ ರೈತರು, ನಾವು ರೈತರು ನಮಗೆ ಮಾರ್ಕೆಟ್ ಸಿಗ್ಬೇಕಂತಂದ್ರೆ ಸರ್ಕಾರನೂ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸ್ಬೇಕು.
ಹ್ಞೂ ಹ್ಞೂ ಓಕೆ.
ಹೂವನೇ ಆಗಲಿ, ಈಗ ಸಿರಿಧಾನ್ಯ ಆಗಲಿ, ದ್ವಿದಳ ಧಾನ್ಯಗಳಾಗಲಿ, ಯಾವುದೇ ಒಂದು ವಿಚಾರ ಆಗಲಿ, ಸರ್ಕಾರ ಸ್ವಲ್ಪ ರೈತರ ಬಗ್ಗೆ ಗಮನ ಕೊಟ್ರೆ ನಾವು ರೈತರು ಉದ್ಧಾರ ಆಗ್ಬೋದು ಸರ್.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ರೈತರು ಯಾವುದೇ ಕಾರಣಕ್ಕೂ ರೈತ ರೈತನಾಗಿ ಸಾಯಲೇಬೇಕಾಗುತ್ತೆ.
ಓಕೆ ಓಕೆ. ರೈತ ಒಳ್ಳೆ ಬೆಳೆ ಕ್ವಾಲಿಟಿ ಬೆಳಿಬೋದು, ಅದಕ್ಕೆ ರೇಟ್ ಸಿಗ್ಬೇಕು ಮೇಯ್ನು, ಒಳ್ಳೆ ಬೆಲೆ ಸಿಗ್ಬೇಕು.
ರೇಟ್ ಸಿಗಬೇಕು. ಹೌದು ಈಗ ಸರ್, ಈಗ ಒಂದು ವಿಚಾರ, ಇದಕ್ಕೆ ಒಂದು ಸಾಲು ಬಿಡಿಸೋಕೆ ಅರ್ಧ ಕೆಜಿ ಒಂದು ಕವರ್ 1 ಕೆಜಿ ಹೂವು ಬರುತ್ತೆ ಅಂದ್ಕೊಳ್ಳಿ.
ಹಾಂ ಹ್ಞೂ ಹ್ಞೂ
ಇದಕ್ಕೆ ನಾವು 10 ರೂಪಾಯಿ ಖರ್ಚು ಮಾಡಿರ್ತೀವಿ.
ಹ್ಞೂ ಹ್ಞೂ ಕೈಯಿಂದ ಹಾಕ್ಬೇಕಾ?
ಆ ಹೂವಿಗೆ 5 ರೂಪಾಯಿ ಬಂದ್ರೆ ನಾವ್ ಇನ್ನ 5 ರೂಪಾಯಿ ಕೈಯಿಂದ ಹಾಕಿರ್ಬೇಕು ರೈತರು.
ಓಕೆ.
ಆ ರೈತರಿಗೆ ಒಂದು ಸಮಾನತೆಯಾಗಿ ಯಾವುದೇ ಒಂದು ವಿಚಾರವಾಗಿ ರೈತರ ಬಗ್ಗೆ ಸರ್ಕಾರ ಕಾಳಜಿ ತಗೊಂಡ್ರೆ ರೈತರು ಯಾವತ್ತೂ ರೈತ ಬಡವಲ್ಲ ಸರ್.
ಹ್ಞೂ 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 ಹೌದು.
ಇಲ್ಲ.
ಓಕೆ, ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಾಗ ನಾವು ಯಾರನ್ನ ಸಾಲ ಮನ್ನಾ ಮಾಡಕ್ಕೆ ಹೇಳೋ ಅವಶ್ಯಕತೆ ಇರಲ್ಲ, ಏನು ಅವಶ್ಯಕತೆ ಇರಲ್ಲ.
ಯಾವ್ದು ಇರೋದಿಲ್ಲ ಸರ್, ಏನೂ ಇರೋದಿಲ್ಲ. ಇನ್ನು ಬೇಕಾದ್ರೆ ಸರ್ಕಾರಕ್ಕೆ ರೈತ ದುಡ್ಡು ಕೊಡ್ಬೋದು,
ಹ್ಞೂ ಕೊಡ್ಬೋದು. ಹ್ಞೂ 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 ಬೆಳೆದಿರ್ತಕ್ಕಂಥ ಬೆಳೆ ಒಳ್ಳೆ ಬೆಲೆ ಸಿಗಬೇಕು.
ಬೆಳೆ ಸಿಗಬೇಕು.
ಈಗ ಈರುಳ್ಳಿ ಕಟಾವಿಗೆ ಬರ್ತೈತೆ, ರೇಟ್ ಇಲ್ಲ.
ಅವು ಅಲ್ಲ ಸಾರ್, ಈಗ ಕಟಕ 10 ರೂಪಾಯಿ ಖರ್ಚು ಮಾಡಿ 10 ರೂಪಾಯಿ ನಾನು ಸಿಗಲ್ಲ ಅಂತ ಹೇಳ್ತಾ ಇಲ್ಲ, ಅದು ಒಂದ್ 8 ರೂಪಾಯಿ 10 ರೂಪಾಯಿ ಖರ್ಚು ಮಾಡಿ 8 ರೂಪಾಯಿ ರೇಂಜ್ ಸಿಕ್ಕರು ರೈತ ಯಾವ್ದು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ.
ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ವಿಷ ಕೂಡ ಸಾಯೋದು, ನೇಣ ಕಣ ಸಾಯೋದು, ಇದೆಲ್ಲ ಮಾಡಕ್ಕಾಗುತ್ತೆ ಸರ್.
ಹ್ಞೂ ಹೌದು.
ಬ್ಯಾಂಕಿಂದ ಸಾಲ ಕೊಡ್ತಾರ, ಸಾಲ ಈಗ ಈ ತರ ಆದ್ರೆ ಮಳೆ ಇಲ್ಲ ಬೆಳೆ ಇಲ್ಲ, ಏನ್ ಮಾಡ್ತಾನೆ ರೈತ?
ಹ್ಞೂ ಹೌದು. ಹ್ಞೂ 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 ಹೌದು.
ರೈತ ಮಾಡೋದಾದ್ರೆ ಏನ್ ಹೇಳಿ, ಇದ್ರೆ ಏನೋ ಕಟ್ಟಬಹುದು, ಇಲ್ಲ
ಹ್ಞೂ
ಈ ತರ ಆಗುತ್ತೆ ಸರ್ ಇದು.
ಓಕೆ.
ಬಗ್ಗೆ ಯಾವುದೇ ಸರ್ಕಾರ ಕಾಳಜಿ ತಗೊಂಡು ರೈತರನ್ನ ಇಂಟ್ರೆಸ್ಟ್ ಆಗಿ ನೋಡಿದ್ರೆ ಸರ್, ರೈತನಷ್ಟು ಒಳ್ಳೆ ವಿದ್ಯಾಭ್ಯಾಸ ಇಂಜಿನಿಯರ್ ಅಲ್ಲ ಸರ್.
ಅಣ್ಣ, ನೀವು ಏನು ಓದಿದಿರಾ?
ನಂದು BSc ಆಗಿದೆ ಸರ್. BSc uncompleted.
BSc ಹಾಂ, ಅನ್ಕಂಪ್ಲೀಟ್. ಓಕೆ, ಮುಂದೆ ಆ ಎಜುಕೇಷನ್ ಇಟ್ಕೊಂಡೆ ಬೇರೆ ಏನಾದ್ರು ಕೆಲ್ಸಕ್ಕೆ ಹೋಗ್ಬೋದಿತ್ತಾ ಅಥವಾ ಮನೆಯಲ್ಲಿ ಏನಾದ್ರು ಕೃಷಿ ಮಾಡಲೇಬೇಕಿತ್ತಾ?
ಸರ್. ಮನೆಯಲ್ಲಿ ಸ್ವಲ್ಪ ನಮ್ಮ ತಂದೆಯವರು, ನಾವು ನಮ್ಮ ತಂದೆ ತಾಯಿಗೆ ಒಬ್ಬನೇ ಮಗ ನಾನು, ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯರಿಗೆ ವಯಸ್ಸಾಯಿತು, ಅದರಿಂದ ನಾವು ಎಜುಕೇಶನ್ ಬಿಟ್ಟು ಈ ಥರ ಮಾಡಿದೆ.
ಹ್ಞೂ ಹ್ಞೂ
ಮಕ್ಕಳನ್ನ ಎಜುಕೇಶನ್ ಮಾಡಿಸಿದ್ದೀನಿ.
ಹ್ಞೂ
ಆದರೂ ಅವರು ಹೆಣ್ಮಕ್ಳು 3-4 ಜನ ಹೆಣ್ಮಕ್ಳು, ಅವರು ಎಲ್ಲ ಮದುವೆಯಾಗಿ ಗಂಡ ಮನೆಯಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಈ ಚಿಕ್ಕ ಮಗಳು ಮನೇಲಿದ್ದಾಳೆ. ಮಗನ ಇಂಜಿನಿಯರಿಂಗ್ ಮಾಡಿಸ್ತಾ ಇದ್ದೀನಿ ಸರ್.
ಓಕೆ.
ನಾನು ನನ್ನ ಒಂದು ಅನಿಸಿಕೆ ಇದ್ದಿದ್ದೇನು ಗೊತ್ತಾ, ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ಬೇಕು ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ
ಅದರಿಂದ ನನಗೆ ಆಗ್ಲಿಲ್ಲ, ನಮ್ಮಪ್ಪ ನಮ್ಮಮ್ಮ ಸಪೋರ್ಟ್ ಮಾಡಿ.
ಹ್ಞೂ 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 ಹೌದೌದೌದು.
ಯಾಕಂದ್ರೆ ಬಡತನ ಜಾಸ್ತಿ ಆಗ, ನೀರಾವರಿ ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಞೂ ಹ್ಞೂ
ಚಂದ್ರಪಟ್ಟಣ ಚಾನಲ್ ಕೆಲ್ಸಕ್ಕೆ ಹೋಗಿ ಓದಿಸಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ಏನ್ ಮಾಡೋಕ್ಕಾಗತ್ತೆ ನಮ್ಮ ವಿಧಿ ಆಟ.
ಹೌದೌದು.
ಸೆಕೆಂಡ್ ಇಯರ್ ಒಂದ್ಸರಿ ಒಂದು ಕೆಮಿಸ್ಟ್ರಿ ಹೋಯ್ತು, ಅಲ್ಲಿಗೆ ಲಾಸ್ಟ್ ಆಗಿ ಸುಮ್ಮನೆ ಆದೆ.
ಹ್ಞೂ ಹ್ಞೂ
ಆಮೇಲೆ ನಾವು ಈ ತರ ಆದ್ವಿ, ನಮ್ಮ ಮಕ್ಕಳು ಈ ತರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೆಣ್ಮಕ್ಳನ್ನೆಲ್ಲ BA BCom ಮಾಡಿಸಿದ್ವಿ.
ಹ್ಞೂ ಹ್ಞೂ
ಮಗನ್ನ ಇಂಜಿನಿಯರಿಂಗ್ ಕಳಿಸಿದ್ದೀನಿ.
ಓಕೆ.
ನನ್ನ ಒಂದು ಅನಿಸಿಕೆ ಪ್ರಕಾರ ನನ್ನ ಮಗ ಇಂಜಿನಿಯರ್ ಆಗ್ಲೇಬೇಕು ಅಂತ ಒಂದು ಉದ್ದೇಶ ಪಟ್ಟು ಇಂಜಿನಿಯರಿಂಗ್ ಕಳಿಸಿದ್ದೀನಿ ಸರ್ ಅವನು.
ಹ್ಞೂ ಓಕೆ. ಅಣ್ಣ, ನಿಮ್ಮೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಣ್ಣ?
ಸರ್ ನಮ್ಮೂರು 2 ಕಿಲೋಮೀಟರ್ ಆಗುತ್ತೆ ಸರ್. ಹಿಂಗ್ ರೋಡ್ ಗುಂಟೆ ಹೋದ್ರೆ, ಅಡ್ಡ ಹೋದ್ರೆ ನಿಯರ್ ಆಗುತ್ತೆ, ಅಡ್ಡ ದಾರಿ ಇಲ್ಲ, ಊರು ದಾರಿಯಿಂದ ಹೋದ್ರೆ 2 ಕಿಲೋಮೀಟರ್.
ಹಾಂ ಹಾಂ ಓಕೆ. ಮನೆಯೆಲ್ಲ ಅಲ್ಲೇನೇ ಇರೋದು?
ನಮ್ಮ ಮನೆಯಲ್ಲ ಅಲ್ಲೇ ಸರ್ ಇರೋದು
ಹಾಂ ಓಕೆ. ದನ ಕರುಗಳು ಏನಾರು ಇದಾವಣ್ಣ?
ಸರ್. ಒಂದ್ ಜೊತೆ ಎತ್ತಿದಾವೆ, ಎಮ್ಮೆ ಎಲ್ಲ ಇದ್ದು ಮಾರಿದ್ವಿ ಸರ್.
ಹಾಂ
ಈಗ ಈ ಮಳೆ ಇಲ್ದಂಗಾಗಿ, ಬರಗಾಲ ಬಂದಂಗಾಗಿ ಮೇವು ಸಿಗದಿದ್ದಕ್ಕೆ ಮಾರಾಕಿದ್ವಿ.
ಹ್ಞೂ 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 ಓಕೆ
ಒಂದ್ ಜೊತೆ ದನ ಇದೆ, ಎತ್ತಿದಾವೆ
ಓಕೆ. ಅಣ್ಣ, ಪನ್ನೀರ್ ಪತ್ರೆ ಅದು ಎಷ್ಟು ವರ್ಷ ಆಯ್ತು ಆಲ್ರೆಡಿ ಹಾಕಿ?
ಸರ್. ಅದು ಹಾಕಿ 1 ವರ್ಷ ಆಯ್ತು.
ಅದರಿಂದನೇ ಬರ್ತಾಯ್ತಾ ಪನ್ನೀರ್ ಪತ್ರೆ?
ಅದರಿಂದಲೂ ಬರ್ತಾ ಇದೆ ಸರ್.
ಓಕೆ. ಪನ್ನೀರ್ ಪತ್ರೆ ಹೆಂಗೆ ಅನ್ಸುತ್ತೆ ಅಣ್ಣ ನಿಮಗೆ?
ಸರ್ ಪನ್ನೀರ್ ಪತ್ರೆ ಯಾವುದೇ ರೋಗ ಯಾವುದು ಅದಕ್ಕೆ ಖರ್ಚೇ ಇಲ್ಲ ಸರ್.
ಹ್ಞೂ ಹ್ಞೂ
ಅದೇನು ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ, ಹೆಣ್ಣು ಮಕ್ಕಳು ಹೊರಗಡೆ ಆದ್ರೆ ಅದ್ರಲ್ಲಿ ಹೋಗ್ಬಾರ್ದು, ಇದೆಲ್ಲ ಮಾಡ್ಕೊಂಡು ಹೋದ್ರೆ ಅದು ಒಳ್ಳೆ ಸರ್, ಒಳ್ಳೆ ಬೆನಿಫಿಟ್ ಇದೆ.
ಹ್ಞೂ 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 ಹ್ಞೂ
ಆದ್ರೆ ನಮ್ಮಲ್ಲಿ ಈ ನಮ್ಮ ಹಿರಿಯೂರು ಮಾರ್ಕೆಟ್ ಅಲ್ಲಿ ಒಂದ್ ದಿವಸ 10 ರೂಪಾಯಿ ಆಗ್ಬೋದು, 5 ರೂಪಾಯಿ ಆಗ್ಬೋದು, 150 ರೂಪಾಯಿ ಆಗುತ್ತೆ, 250 ರೂಪಾಯಿವರೆಗೂ ಹೋಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಅಣ್ಣ, ಇದು ಪ್ರೂನಿಂಗ್ ಯಾವ ಟೈಮ್ನ ಮಾಡ್ಬೇಕಾಗತ್ತೆ? ಏನೋ ಹೂ ಬಂದು ಗಿಡ ದೊಡ್ಡದಾಗಬೇಕಾ, ಎಲ್ಲ ಒಂದು ರೌಂಡ್ ಕಟಾವ್ ಆಗ್ಬೇಕಾ, ಯಾವ ಥರ ಇದು?
ಇಲ್ಲ ಸರ್, ಈಗ ಪ್ರೊಡ್ಯೂಸ್ ಆಗ್ತಾ ಬರುತ್ತೆ ಸರ್. ನಮ್ಮ ಮಕ್ಕಳು ಸಾಕ್ದಂಗೆ,
ಓಕೆ.
ನಮ್ಮ ಮಕ್ಕಳು ಒಂದನೇ ತರಗತಿಯಿಂದ ಎರಡನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಥರ ರೇಂಜ್ಗೆ ಹೋಗ್ತಾ ಇದೆಯಲ್ಲ, ಆ ಥರ ಆಗುತ್ತೆ.
ಹ್ಞೂ ಓಕೆ.
ಈಗ ಇದು ಈ ಬಂಚಲ್ಲಿ ನೋಡಿ 3-4 ಮೊಗ್ಗಿದೆ, ಇದರಲ್ಲಿ ಎಷ್ಟಿದೆ ನೋಡಿ ಈ ಥರ.
ಹ್ಞೂ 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 ಹಾಂ ಹಾಂ ಓಕೆ. ಹಾಂ, ಹಂಗಾಗಿ
ಹಂಗಾಗಿ ನೋಡಿ ಈ ಬಂಚಲ್ಲಿ ಎಷ್ಟಿದೆ, ಈ ಥರ ನಮಗೆ ಎಷ್ಟು ಚಿಗುರು ಬರುತ್ತೋ ಅಷ್ಟು ಒಳ್ಳೇದು ಇದರಲ್ಲಿ.
ಹ್ಞೂ ಓಕೆ. ಹಾಂ ಹಾಂ, ಚಿಗುರು ಮೊಗ್ಗುಗಳು ಬರಬೇಕು.
ಮೊಗ್ಗು ಬರ್ಬೇಕು.
ಓಕೆ ಅಣ್ಣ, ಇದು ಮಿರಾಬಲ್ ಅಂತೇಳಿರಲ್ಲ, ಇದು ಒಂದೇ ಕಲರ?
ಹಾಂ ಸರ್.
ನಾನು ದುರ್ಗದ ಮಾರ್ಕೆಟ್ನಲ್ಲಿ 2-3 ಕಲರ್ ನೋಡಿದ್ದೀನಲ್ಲ, ನೀವು ಇದನ್ನೇ ಕೇಳಿ ಹಾಕಿರೋದಾ?
ಸರ್ 5-6 ಥರ ಇದೆ ಇದರಲ್ಲಿ.
ಹಾಂ
ಇಲ್ಲ, ನಾವು ಸೊಟ್ಟು ಗುಲಾಬಿ ಸಸಿ ಕಳಿಸಿ ಅಂತ ಗುಲಾಬಿ ಅಂತ ಕಳಿಸಿದ್ವಿ, ಅವರು ಆಯ್ತಂತ ಕಳಿಸಿದ್ರು ಸರ್.
ಹಾಂ ಹಾಂ, ಇದೇ ಸ್ಟ್ಯಾಂಡರ್ಡ್ ಇದನ್ನೇ ಹಾಕೋದು?
ಸ್ಟ್ಯಾಂಡರ್ಡ್ ಇದೆ ಜಾಸ್ತಿ. ಅದರಲ್ಲಿ ಸುನಾಮಿ ಅಂತ ಇದೆ, ಮತ್ತೆ ಅದು ರೆಡ್ Rose ಇದೆ, ಮತ್ತೆ ಭಾಳ ವೆರೈಟೀಸ್ ಭಾಳ ಇದೆ sir.
ಹ್ಞೂ ಹ್ಞೂ ಹ್ಞೂ
Yellow colour, orange colour ಎಲ್ಲ ಇದೆ.
okay ಹಾಂ
ಅದರಲ್ಲಿ ಏನು ತೊಂದರೆ, ಕಲರಲ್ಲಿ ಭಾಳ ಡಿಫ್ರೆನ್ಸ್ ಇದೆ.
ಓಕೆ ಅಣ್ಣ, ಈಗ ನೆಕ್ಸ್ಟ್ ನಿಮ್ಮದು ಇನ್ನೊಂದು ಇದು 10 ವರ್ಷ ಬರುತ್ತೆ ಅನ್ಕೊಳ್ರಿ, ಒಂದು 8 ವರ್ಷ ಅನ್ಕೊಳ್ರಿ, ಒಂದು 4-5 ವರ್ಷ ಆದ್ಮೇಲೆ ಇದರಿಂದ ಕಟ್ಟಿಂಗ್ ತಗೊಂಡೋಗ್ಬೋದಾ ಬೇರೆ ಯಾರಾದರೂ, ಅಥವಾ ನೀವು ಮಾಡಕ್ಕೆ ಬರಲ್ಲ, ರೈತರು ಮಾಡ್ಕೊಂಬಕ್ ಬರಲ್ಲ?
ಹ್ಞೂ ಹ್ಞೂ ಇಲ್ಲ ಸರ್, ಬರೋದಿಲ್ಲ, ನಾವು ಮಾಡೋಕೆ ಬರೋದಿಲ್ಲ. ರೈತರು ಮಾಡ್ಕೊಳಕ್ ಬರೋದಿಲ್ಲ ಅಂದ್ರೆ ಅದು ಸಮುದ್ರದ ಪಾಚಿ ತಂದ್ಬಿಟ್ಟು ಅದಕ್ಕೆ ಗೂಟಿ ಥರ ಕಟ್ಬಿಟ್ಟು ಇದು ಮಾಡ್ಬೇಕು ಸರ್.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಅಣ್ಣ, ಓವರಾಲ್ ಆಗಿ ವಿಡಿಯೋ ಮುಗ್ಸೋಣಂತೆ.
ಹ್ಞೂ ಹಾಂ ಸರಿ
ಓವರಾಲ್ ಆಗಿ ಹೆಂಗೆ ಅನಿಸ್ತೈತೆ ಕೃಷಿ ಜೀವನ? ನಿಮ್ಮ ಎಲ್ಲ ಬುದ್ಧಿ ಬಂದಾಗ್ಲಿಂದ ಹಿಡಿದು ನೀವು ಓದೋದು ಬಿಟ್ಟು ಓದೋದು ಅದೇನಾಯ್ತು ಅದ್ರದ್ದು ಮುಗಿಸ್ಕೊಂಡು ಕೃಷಿಗೆ ಬಂದಮೇಲೆ ಅಡಿಕೆ ಆಗಿರ್ಬೋದು, ಪನ್ನೀರ್ ಪತ್ರದ ಇದಾಗಿರ್ಬೋದು, ಜೀವನದಲ್ಲಿ ಏಳು ಬೀಳು, ಮಳೆ ಇಲ್ಲ ಅಂತ ಹೇಳಿದ್ರಿ, ಮಾರಿ ಕಣಿವೆ ಹತ್ರ ಐತೆ ನೀರು ಬರ್ತಿಲ್ಲ ಅಂತೀರ, ಹೆಂಗೆ ಅನಿಸ್ತೈತೆ ಕೃಷಿ ಜೀವನ?
ಸರ್, ಕೃಷಿ ಜೀವನನೇ ಒಳ್ಳೇದು.
ಹ್ಞೂ
ಅಫಿಷಿಯಲ್ಗಿಂತ, ಅಫಿಷಿಯಲ್ ಲೈಫಿಗಿಂತ ಕೃಷಿ ಜೀವನನೇ ಒಳ್ಳೇದು.
ಹ್ಞೂ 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 ಹ್ಞೂ
ಯಾಕೆ ಗೊತ್ತಾ, ಏನಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ, ಈಗ ತಿಂಗಳವರೆಗೂ ಒಬ್ಬ ಅಧಿಕಾರಿ ಕೈ ಕೆಳಗೆ ಕೆಲಸ ಮಾಡ್ಬೇಕು.
ಹ್ಞೂ
ಈಗ ನಮ್ದು ರೈತರದಂಗಲ್ಲ, ಇವತ್ತು ಮಾಡಿದ್ರೆ ಮಾಡ್ಬೋದು, ಇಲ್ಲ ಚಾಪೆ ಹಾಸ್ಕೊಂಡು ಮಲಗ್ಬೋದು.
ಹ್ಞೂ ಹ್ಞೂ
ಆದರೆ ಗೌರ್ಮೆಂಟ್ ಅಫಿಷಿಯಲ್ ಆಗಲಿ ಪ್ರೈವೇಟ್ ಅಫಿಷಿಯಲ್ ಆಗಲಿ ಆ ಥರ ಮಲಗಂಗಿಲ್ಲ, ಮಾಡಕ್ ಬರೋದಿಲ್ಲ.
ಹ್ಞೂ ಮಾಡಕ್ಕೆ ಬರಲ್ಲ. ಹ್ಞೂ
ನಮ್ಮ ಒಂದು ರೈತರದ್ದು ಏನಿದೆ ಅಂತಂದ್ರೆ, ಅವನಿಗೆ ಸಂತುಷ್ಟಿಯಾಗಿ ಮಳೆ ಬೆಳೆ ಚೆನ್ನಾಗಿ ನಡೆಸ್ತು ಪರಮಾತ್ಮ ಅಂತಂದ್ರೆ ಅವನಷ್ಟು ಶ್ರೀಮಂತ ಯಾರೂ ಇಲ್ಲ.
ಹ್ಞೂ ಹ್ಞೂ ಹೌದು.
ಈಗ ಅವನು ಪ್ರಕೃತಿ ಕೋಪಕ್ಕೆ ಯಾರು ರೈತ ಹೊಣೆಯಾಗೋದಿಲ್ಲ, ಒಬ್ಬ ಸರ್ಕಾರನೂ ಹೊಣೆಯಾಗೋದಿಲ್ಲ.
ಹ್ಞೂ ಹೌದು. ಓಕೆ.
ಪ್ರಕೃತಿ ಕೋಪಕ್ಕೆ ಅದು ಏನೆಲ್ಲ ಆಗ್ಬೇಕು ಅಂತಂದ್ರೆ ಅದು ಆಗೇ ಹೋಗುತ್ತೆ ಸರ್ ಅದು.
ಹ್ಞೂ ಹಾಂ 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 ಓಕೆ ಅಣ್ಣ, ಆಯಿತು.
ಹ್ಮ್
ಇವಾಗ ನೀವು ಸುಮ್ಮನೆ ಯಾರು ಸುಮ್ಮನೆ ಮೈ ಮುರ್ಕೊಂಡು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅಡಿಕೆ ಗಿಡಗಳನ್ನು ಏನೋ ವರ್ಷದ ಬೆಳೆ ಹಾಕಿ ಕೈ ಬಿಡ್ಬೋದಿತ್ತು.
ಹ್ಮ್
ನಿಮಗೆ ಇದನ್ನ ಹಾಕಿದ್ರಿಂದ ಯಾವ ಥರ ಅನುಕೂಲ ಆಯಿತು? ನೀವು ಕೃಷಿಯಲ್ಲಿ ಡೈಲಿ ಹೊಲಕ್ಕೆ ಬಂದು ಹೆಂಗೆ ಇನ್ವಾಲ್ವ್ ಆಗ್ತೀರಾ? ನಿಮಗೆ ಈ ಥರ ಇದ್ರೆ ಎಷ್ಟು ಚೆನ್ನಾಗಿ ಅಂತ ಅನ್ಸುತ್ತೆ?
ಸರ್, ಈ ತರ ಇದ್ರೆ ನಮ್ಮ ಮಕ್ಕಳಿಗೂ ನಮ್ಮ ಮುಂದೆ ಈಗ ನಾವು ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ಕೊಡ್ಬೋದು.
ಹ್ಞೂ
ಮದುವೆ ಮಾಡಿಕೊಟ್ಟಾಗ ಅವ್ರೇನಂತಾರೆ, ಅವ್ರ ಮನೆಯಲ್ಲಿ ಇದೇ ಅಡಿಕೆ ಗಿಡ ಏನೋ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ, ವರ್ಷದಿಂದ ವರ್ಷದವರೆಗೂ ಸುಮ್ಮನೆ ಇರ್ತಾರೆ ಅಂತಾರೆ, ವರ್ಷದ ಬೆಳೆ.
ಹ್ಞೂ ಹಾಂ, ವರ್ಷದ ಬೆಳೆ. ಹ್ಞೂ
ಈಗ ಅವ್ರಿಗೆ ಒಂದು ಮನಸ್ಸಲ್ಲಿ ಏನು, ನಮ್ಮಪ್ಪರು ಈ ತರ ಹಾಕಿದ್ರು, ನಾವು ಹಾಕೋಣ, ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡೋಣ, ನಮ್ದು ಈ ತರ ಜೀವನ ನಡೀತದೆ, ಸಾಲ ಇಲ್ದಂಗೆ ಜೀವನ ಮಾಡ್ಬೋದು.
ಹ್ಞೂ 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 ಹ್ಞೂ
ಈಗ ಕಾಫಿ ಟೀಗಾದ್ರೂ ಕಾಫಿ ಟೀ ಖರ್ಚಿಗಾದ್ರೂ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇರ್ಬೇಕು ಸರ್.
ಹೌದು. ಓಕೆ, ಅವತ್ತಿಂದ ಅವತ್ತಿಗೆ ಖರ್ಚಿಗೆ ಬರೋ 200 ರೂಪಾಯಿ ಬರಲಿ, 300 ರೂಪಾಯಿ ಬರಲಿ.
10 ರೂಪಾಯಿ ಬರ್ಲಿ ಸರ್, 10 ರೂಪಾಯಿ ಯಾರು ಕೊಡೋದಿಲ್ಲ.
ಹೌದು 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 ಹೌದು.
10 ರೂಪಾಯಿ ಯಾವುದೇ ಯಾರು
ಈಗ ಗಾಡಿ ಪೆಟ್ರೋಲ್ ಬೇಕು 100 ರೂಪಾಯಿ ಯಾರು ಕೊಡ್ತಾರೆ?
ಯಾರು ಕೊಡೋದಿಲ್ಲ. ಅದಕ್ಕೆ ಹಬ್ಬ
ಹೌದು, ಏನೋ ಒಂದು ಹಬ್ಬ ಬಂತು, ಒಂದು ವಾರ ಕೊಡಿ ಇಟ್ಕೊಂಡ್ರೆ 1,000 ರೂಪಾಯಿ 1,500 ರೂಪಾಯಿ ರೇಷನ್ ತರ್ಬೋದು.
ರೇಷನ್ ತರ್ಬೋದು, ಹಿಂಗಾಗತ್ತೆ ಸರ್.
ಓಕೆ. ಹ್ಞೂ ಓಕೆ
ಅದರಿಂದಲೇ ನಾವು ಈ ತರ ಕೃಷಿ ಮಾಡ್ಕೊಂಡು
ಓಕೆ, ನಿಮಗೆ ಸಮಾಧಾನಕರ ತೃಪ್ತಿ ಇದೆ.
ಸರ್ ತಮ್ಮ ತೃಪ್ತಿ ಇದೆ ಸರ್, ಏನು ತೊಂದರೆ ಇಲ್ಲ.
ಓಕೆ, ವಿಡಿಯೋ ಮುಗ್ಸೋಣ.
ಮುಗಿಸಿ ಸರ್, ಏನು ತೊಂದರೆ ಇಲ್ಲ.
ಓಕೆ ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ನಿಮ್ಮ ಕೃಷಿ ಜೀವನ ಯಾವ ಥರ ನಡೀತಾ ಇದೆ, ಆಮೇಲೆ ಈ ಮಿರಾಬಿಲ್ ಸಣ್ಣ ಗುಲಾಬಿ ಹೂವು ಯಾವ ಥರ ಬೆಳೀತಿದ್ರೆ, ಹಾಗೆ ಪನ್ನೀರ್ ಪತ್ರೆ ಬೆಳೆದ್ರೆ, ಅಡಿಕೆನ ಹಾಕಿದ್ರೆ, ನಿಮ್ಮದು ಕೃಷಿ ಜೀವನ ಯಾವ ಥರ ನಡೀತಿದೆ ಅಂತ ಹೇಳ್ಬಿಟ್ಟು ನಮ್ಮ ವೀಕ್ಷಕರಿಗೆ ಉತ್ತಮವಾದ ಮಾಹಿತಿ ಕೊಟ್ಟಿವೆ. ಅಣ್ಣವ್ರೆ, ನಿಮ್ಮ ಗುಲಾಬಿ ಹೂವು, ಪನ್ನೀರ್ ಪತ್ರೆ ಎಲ್ಲ ಬೆಳೆಗಳು ಚೆನ್ನಾಗಿ ಬರಲಿ, ರೈತ ಬೆಳೆದಕ್ಕಂತ ಎಲ್ಲರಿಗೂ ಒಳ್ಳೆ ರೇಟ್ ಸಿಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣರೇ.
ಆಯ್ತು ಸರ್, thank you sir.